Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಆದಮೇಲೆ ಒಂದಿಷ್ಟು ವಿಷಯಗಳು ಬದಲಾವಣೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ಈ ರೇಂಜಿಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಗುರು. ಅಲ್ಲ, ಆಗಿರುವಂಥ ಒಂದು ಚಿಕ್ಕ ವಿಷಯನ ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿಕೊಂಡು ಕಂಪ್ಲೀಟ್ ಎಪಿಸೋಡ್ ಜಗಳಾಡೋಂಥದ್ದು ಏನಿತ್ತು ಅಲ್ಲಿ, ಅರ್ಥನೇ ಆಗಲಿಲ್ಲ. ಸೀರಿಯಸ್ಲಿ ತುಂಬ ಕಾಂಪ್ಲಿಕೇಟ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಬಿಟ್ಟಿದ್ದಾರೆ, ನಾವು ಹೈಲೈಟ್ ಆಗಬೇಕು ಅಂದರೆ ಜಗಳ ಮಾಡಲೇಬೇಕು, ಇಲ್ಲ ಅಂದರೆ ನಮಗೆ ಇಲ್ಲಿ ಉಳಿಗಾಲ ಇಲ್ಲ ಅನ್ನೋದು ಅರ್ಥ ಮಾಡ್ಕೊಬಿಟ್ಟಿದ್ದಾರೆ. ಅದಕ್ಕೆ ನೆನ್ನೆ ಸುಮ್ಮನೆ ಇಷ್ಟ ಬಂದಂಗೆ ಒಬ್ಬೊಬ್ಬರು ಕೂಡ ಮಾತಾಡ್ತಾನೆ ಇದ್ರು, ಜಗಳ ಆಡ್ತಾನೆ ಇದ್ರು ಅಂತಲೇ ಹೇಳ್ಬೋದು. ಹಿಂಗೆ ಹೋದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಅನಿಸ್ತಪ್ಪ. ನಿಮಗೆ ಅನ್ಸುತ್ತೆ ಗೈಸ್? ಆನೆಸ್ಟಾಗಿ ಹೇಳಿ ಕಮೆಂಟಲ್ಲಿ. ಇಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿ ಕಂಟೆಂಟ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಜಗಳ ಮಾಡಿಕೊಂಡು ಈ ಕಿರ್ಚಾಡೋದೇ ಕಂಟೆಂಟ್ ಅಂತ ಅಂದ್ಕೊಂಡವ್ರೆ, ಅದೇ ಎಂಟರ್ಟೈನ್ಮೆಂಟ್ ಅಂತ ಅಂದ್ಕೊಂಡವ್ರೆ. ತುಂಬ ಜನಕ್ಕೆ ಇದು ಇಷ್ಟ ಆಗುತ್ತೆ, ಬಟ್ ಆದರೂ ಇಷ್ಟೊಂದು ಇರಬಾರ್ದು, ಲಿಮಿಟ್ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಎಪಿಸೋಡ್ ವಿಷಯಕ್ಕೆ ಬರೋಣ. ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಸ್ಪಂದನವರು ಮಾಳು ಅಣ್ಣಂಗೆ ನೋಡಿದ್ರೆ ಅವರಿಬ್ಬರು ಹೋದರು ಅಂತ ಹೇಳ್ತಾರೆ. ಅದಕ್ಕೆ ಮಾಳು ಅಣ್ಣ ಟೆನ್ಷನ್ ತಗೋಬೇಡ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಒಂದು ನಿಜ ಹೇಳ್ತೀನಿ, ನಿಜವಾಗ್ಲೂ ಟೆನ್ಷನ್ ತಗೊಳ್ಳೋಂಥ ಸಂದರ್ಭ ಇವರಿಬ್ಬರಿಗೂ ಬಂದಿದೆ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲೂ ಕಾಣಿಸ್ಕೋತಿಲ್ಲ, ಹೈಲೈಟೇ ಆಗ್ತಿಲ್ಲ. ಮಾಳು ಅಣ್ಣ ಮತ್ತು ಸ್ಪಂದನ ತುಂಬ ಒಳ್ಳೆ ಫ್ಯಾನ್ ಬೇಸ್ ಇದ್ದವರು, ಹೊರಗಡೆ ನೋಡಿದಾಗ ಒಳ್ಳೆ ಸಪೋರ್ಟ್ ಇತ್ತು, ಎಲ್ಲರೂ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ರು ಇವರಿಬ್ಬರು ನೇಮ್ಗಳು ಕೇಳಿದಾಗ. ಬಟ್ ಇವ್ರು ಬಿಗ್ ಬಾಸ್ ಮೇಲೆ ಏನಾರು ಮಾಡ್ತಿದ್ದಾರೆ ಅಂದರೆ ಕಡಿಮೆ. ಜೊತೆಗೆ ನೆನ್ನೆ ಎಪಿಸೋಡ್ ನೋಡ್ರೆ ಹೈಲೈಟೇ ಇಲ್ಲ ಅವರು. ಆ್ಯಂಡ್ ಜೊತೆಗೆ ಸ್ಪಂದನ ಅವರಂತೂ ಕೇಳಲೇಬೇಡಿ, ಮಾಳು ಅಣ್ಣ ಸ್ವಲ್ಪ ಸಾಂಗ್ ಆಡ್ತಾರೆ, ಅಲ್ಲಿ ಇಲ್ಲಿ ಕಾಣಿಸ್ಕೋತಾರೆ, ಜೊತೆಗೆ ಟಾಸ್ಕ್ ಸಖತ್ತಾಗಿ ಆಡಿದ್ರು. ಬಟ್ ಆದರೂ ಕೂಡ ಏನೋ ಹೈಲೈಟ್ ಆಗಿ ಯೂನಿಕ್ ಆಗಿ ಕಾಣಿಸ್ಕೋತಾ ಇಲ್ಲ. ಸೊ ಇದು ಒಂದು ಸ್ವಲ್ಪ ಬೇಜಾರಾಗಿರುವಂಥ ವಿಷಯನೇ. ಬಟ್ ಈ ಬೇಗ ಸರಿ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದರೆ ತಮ್ಮ ಬುಡಕ್ಕೆ ಬರುತ್ತೆ. ಆ್ಯಂಡ್ ಇದಾದಮೇಲೆ ಸ್ಪಂದನ ಹೋಗ್ಬಿಟ್ಟು ಅಭಿಷೇಕ್ ಅವ್ರ ಜೊತೆ ಗ್ರೂಪಾಗಿ ಆಡಬೇಕು ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ಜೊತೆಗೆ ಕಣ್ಣೀರು ಕೂಡ ಹಾಕ್ತಾ ಇರ್ತಾರೆ, ಅದಕ್ಕೆ ಸಮಾಧಾನ ಕೂಡ ಮಾಡ್ತಾರೆ. ತಲೆಗೆಡ್ಸ್ಕೋಬೇಡ, ನೀನು ನಾಮಿನೇಟ್ ಕೂಡ ಆಗಿರಲಿಲ್ಲ, ವರಿ ಮಾಡಬೇಡ, ಇನ್ನು ಮುಂದೆ ಸಖತ್ತಾಗಿ ಆಡೋಣ, ಗೇಮ್ಗಳನ್ನ ಸಖತ್ತಾಗಿ ನುಗ್ಗಿ ಆಟ ಆಡೋಣ ಅಂತ ಕೂಡ ಸಮಾಧಾನ ಮಾಡ್ತಾರೆ. ಆ ಸಮಾಧಾನ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ, ಎಷ್ಟು ಮಟ್ಟಿಗೆ ಇವ್ರು ಮೋಟಿವೇಟ್ ಆಗ್ತಾರೆ ಕಾದು ನೋಡೋಣ. ಇದಾದಮೇಲೆ ಅಭಿಷೇಕ್ ಮತ್ತು ಅಶ್ವಿನಿ ಜಗಳ ಶುರುವಾಗುತ್ತೆ. ಏನಾಗಿದೆ ಅಂತ ಅನಿಸಿದ್ದು ನನಗೆ, ಯಾಕಂದರೆ ವಿಷಯ ತುಂಬ ಸಿಂಪಲ್ ಇದೆ, ಅದಕ್ಕೂ ಜಗಳ ಆಡ್ತವ್ರೆ. ಹೆಂಗೆ ಗೊತ್ತಾ, ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಆಯ್ತಲ್ಲ, ಅವತ್ತು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಅವ್ರ ಪಾರ್ಟ್ನರ್ ಬಗ್ಗೆ ಮಾತಾಡಬೇಕಾಯ್ತಲ್ಲ, ಅದ್ರ ಬಗ್ಗೆ ನೆಗೆಟಿವ್ ಒಂದು ಸ್ವಲ್ಪ ಮೇಕಪ್ ಟೈಮ್ ಕೊಡ್ತಾರೆ ಹಾಗೆ ಅನ್ನೋದಷ್ಟೇ. ಅದಕ್ಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿರ್ತಾರೆ ಅಶ್ವಿನಿ ಅವರು. ಅಶ್ವಿನಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಬಿಗ್ ಬಾಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ, ಅದಕ್ಕೆ ಈ ರೀತಿ ಆಡ್ತಿದ್ದಾರೆ ಅನ್ನೋ ಸರ ಅಂತಲೂ ಕೂಡ ಅನಿಸುತ್ತೆ ನನಗೆ ಸಮ್ಟೈಮ್ಸ್. ಆ್ಯಂಡ್ ಇಲ್ಲಿ ಧನುಷ್ ಅವರು ಕೂಡ ಮತ್ತು ಕಾಕ್ರೋಚ್ ಸುಧೀರ್ ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಂಡ್ ಧನುಷ್ ಹೇಳಿದ್ದು ಸರಿನೇ, ಇರೋದನ್ನ ಹೇಳಿದಾನೆ ಅಕ್ಸೆಪ್ಟ್ ಮಾಡಿ, ಒಳ್ಳೇದು, ಇಲ್ಲ ಅಂದರೆ ತಪ್ಪು, ಇರೋದನ್ನ ಹೇಳ್ತಿದ್ದಾನಲ್ಲ, ಅನ್ಸಿದ್ರೆ ಹೇಳ್ತಿದ್ದಾನಲ್ಲ, ಅದು ಒಳ್ಳೇದು ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಇಲ್ಲಿ ಅಶ್ವಿನಿ ಅವರು ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಜೊತೆಗೆ ಅಭಿಷೇಕ್ ಕೂಡ ಸುಮ್ಮನೆ ಬೇಗ ಕೋಪ ಮಾಡ್ಕೋತಾರೆ, ರಿಯಾಕ್ಟ್ ಮಾಡ್ತಾರೆ, ಅವರು ಸಮಾಧಾನ ಮಾತಾಡಲ್ಲ. ಈ ಕಡೆ ಅಶ್ವಿನೂ ಅಷ್ಟೇ ಸರಿಯಾಗಿದೆ ಜೋಡಿ. ಬಟ್ ಇವರು ಇಬ್ಬರ ಬಗ್ಗೆ ಸಿಕ್ಕಾಪಟ್ಟೆ ಹೈ ಎಕ್ಸ್ಪೆಕ್ಟೇಷನ್ ಇತ್ತಪ್ಪ, ಅದನ್ನು ರೀಚ್ ಮಾಡ್ತಾರೆ ಹೆಂಗೆ ಕತೆ ಮುಂದಿನ ದಿನ ಕಾದು ನೋಡೋಣ. ಸದ್ಯಕ್ಕಂತೂ ಹಂಗೆ ಕಾಣಿಸ್ತಾ ಇಲ್ಲ, ವೇಟ್ ಮಾಡಿ ನೋಡೋಣ, ಓಕೆನಾ. ಇದೆಲ್ಲ ಆಗುತ್ತೆ. ಬಿಗ್ ಬಾಸ್ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಜಂಟಿಗಳು ಮಾಡಿರೋ ತಪ್ಪಿಗೆ ಒಂಟಿಗಳಿಗೆ ಶಿಕ್ಷೆ. ಒಂಟಿಗಳಿಗೆ ಯಾಕೆ ಶಿಕ್ಷೆ ಕೊಡ್ತಾರೆ ಅಂದರೆ ಒಂಟಿಗಳು ಅರಸರು. ಸೊ ಜಂಟಿಗಳು ಮಾಡ್ತಿದ್ರೆ ತಪ್ಪು ಮಾಡ್ತಿರ್ಬೇಕಾದ್ರೆ ಸ್ಟ್ರಿಕ್ಟಾಗಿ ಅವ್ರ ತಪ್ಪನ್ನ ಮಾಡ್ದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಯಾರ್ದಪ್ಪ ಅಂದರೆ ಅರಸರದು, ಒಂಟಿಗಳದು. ಸೊ ಹಾಗಾಗಿ ಇವರು ಶಿಕ್ಷೆ. ಒಂಟಿಗಳು ಕೈಗೆ ಹಾಕೊಂಡಿರೋದನ್ನ ಬಿಚ್ಚಿಬಿಟ್ಟು ತಪ್ಪು ಮಾಡಿರ್ತಾರೆ, ಅವ್ರ ಪಾಡ್ಗೆ ಅವ್ರು ಆರಾಮಾಗಿರ್ತಾರೆ, ಅವ್ರಾಗೇನೇನೋ ಅಂದ್ಕೊಂಡು, ಓಕೆನಾ. ಸೊ ಇದೆಲ್ಲ ರಾಂಗೇ. ಯಾಕಂದರೆ ಬೇಸಿಕ್ ರೂಲು ನನ್ನ ಪ್ರಕಾರ ಒಂಟಿಗಳು ಬಂದು ಹೇಳಬೇಕು, ಹೇಳಿರ್ತಾರೆ. ಆದರೆ ಇವ್ರು ಮತ್ತೆ ಮತ್ತೆ ಫಾಲೋ ಮಾಡ್ದಂಗೆ ರೂಲ್ಸ್ ಬ್ರೇಕ್ ಮಾಡ್ತಾ ಹೋದರೆ ಅವರು ಕೂಡ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಏನು ಚಿಕ್ಕ ಮಕ್ಕಳಲ್ಲ. ಆಮೇಲೆ ಇದರಿಂದ ಇನ್ನೊಂದು ಹೆಂಗೆ ಗೊತ್ತಾ, ಅಲ್ಲಿರುವಂಥ ಒಂಟಿಗಳ ಕಷ್ಟ ಆಗ್ತಿದೆ, ಊಟ ಹೋಗ್ತಿದೆ, ಇದೆಲ್ಲ ಎಫೆಕ್ಟ್ ಆಗ್ತಿದೆ ಅಂದಾಗ ಇನ್ನೊಬ್ರಿಗೆ ಕಷ್ಟ ಕೊಟ್ಬಿಟ್ಟು ನೀವು ಖುಷಿ ಪಡೋದ್ರಲ್ಲಿ ಅರ್ಥ ಇದೆಯಾ? ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಬೇಸಿಕ್ ಸೆನ್ಸ್ ಇರಬೇಕಾಗಿತ್ತು ಅಂತ ಅನ್ಸುತ್ತೆ. ಅದು ಇಲ್ಲ, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತಿದೆ. ಅದು ಮಾಡಿದ ತಪ್ಪು ಅಂತ ಅನಿಸ್ತು. ಇದಾದ ಮೇಲೆ ನಮ್ಮ ಇವರಿದ್ದಾರಲ್ಲ ಬಿಗ್ ಬಾಸ್ ಅವರು ಪನಿಷ್ಮೆಂಟ್ ಕೂಡ ಕೊಡ್ತಾರೆ, ನೀವು ಬೆಡ್ರೂಮ್ನ ಯೂಸ್ ಮಾಡೋ ಹಾಗಿಲ್ಲ ಅಂತ. ಇಲ್ಲಿ ಬಿಗ್ ಬಾಸ್ ಅವರು ಸುಮ್ಮನೆ ಜಂಟಿಗಳು ಮಾಡಿರೋ ತಪ್ಪಿಗೆ ಜಂಟಿಗಳಿಗೆ ಶಿಕ್ಷೆ ಕೊಟ್ಬಿಟ್ರೆ ಈ ನಿನ್ನೆ ಆಗಿದ್ದಷ್ಟು ಆಯ್ತಿರ್ಲಿಲ್ಲ, ಓಕೆನಾ. ಇಲ್ಲಿ ಯಾಕೆ ಶಿಕ್ಷೆ ಕೊಡ್ತಾರೆ ಅಂದರೆ ಇವ್ರಿಗೆ ಒಂಟಿಗಳಿಗೆ ಇದೆಲ್ಲ ಆಗಲಿ ಅಂತಾನೆ. ಸೊ ಅದ್ರ ತಕ್ಕಂತೆ ಕತೆ ನಡೀತಾ ಇದೆ. ಸೊ ಇಲ್ಲಿ ಜಂಟಿಗಳು ಎಲ್ಲರೂ ಬಂದು ಸಾರಿ ಕೇಳ್ತಾರೆ, ಮಂಜು ಕೂಡ ಸಾರಿ ಕೇಳ್ತಾರೆ. ಸಾರಿ ಕೇಳಿದಷ್ಟಕ್ಕೆಲ್ಲ ಸಾಲ್ವ್ ಆಗಲ್ಲ, ಮತ್ತೆ ರಿಪೀಟ್ ಮಾಡಬಾರ್ದು, ಮಾಡೋ ತಪ್ಪು ಮಾಡೋದು ತಿರ್ಗಿ ಬಂದು ಸಾರಿ ಕೇಳೋದು ಅರ್ಥ ಇದೆಯಾ? ಅರ್ಥ ಇರಲ್ಲ. ಇದೆಲ್ಲ ಆಗುತ್ತೆ. ಅಶ್ವಿನಿಯವರು ಕೂಡ ಏನಾದರೂ ಹೇಳಿದರೆ ಪರ್ಸ್ನಲ್ ತಗೋಬೇಡಿ, ಪರ್ಸ್ನಲ್ ತಗೋತೀರಾ ಅಂತ ಹೇಳ್ತಾರೆ. ಬಟ್ ಇವರೇ ಹಿಂಗೆ ಅಂತಾರೆ, ಬಟ್ ಪರ್ಸ್ನಲಾಗೆ ಮಾತಾಡ್ತಾರೆ, ಪರ್ಸ್ನಲಾಗೆ ತಗೋತಾರೆ. ಸೊ ಇದು ಕೂಡ ಇವ್ರದ್ದು ಅದು ಹೆಂಗೆ ಅಂತಲೇ ಅರ್ಥ ಆಗಲ್ಲ, ಇವ್ರ ಕ್ಯಾರೆಕ್ಟ್ರು ವಿಚಿತ್ರವಾಗಿದೆ. ಇದಾದಮೇಲೆ ಅಶ್ವಿನಿ ಅವರು ಕೂಡ ತಮಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು. ಇದಾದ ಮೇಲೆ ನಮ್ಮ ಕತೆ ಶುರುವಾಗೋದು ಎಲ್ಲಿಂದ ಅಂದರೆ ನಮ್ಮ ಮಂಜು ಅಕ್ಕನಿಂದ. ಮಂಜು ಅಕ್ಕ ಹೇಳೋದೇನೆಂದರೆ ಕೈಗೆ ಕಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ಧ್ವನಿ ಎತ್ತುತ್ತಾರೆ. ಅಂದರೆ ಇವಾಗ ಏನು ಗೊತ್ತಾ, ಅವ್ರಿಗೆ ಕಷ್ಟ ಆಗ್ತಿದೆ, ನಂಗೆ ಈ ಕಷ್ಟಪಡೋಕ್ಕೆ ಇಷ್ಟ ಇಲ್ಲ ಅಂತ. ಬಟ್ ಇಲ್ಲಿ ಆಪೋಸಿಟ್ ಇರುವಂಥ ಒಂಟಿ ಟೀಮ್ಗಳು ನಾವು ಕಷ್ಟ ಕೊಟ್ಟಿದ್ವಿ, ಬಿಗ್ ಬಾಸ್ ಅವ್ರು ಕೊಟ್ಟಿರೋದು ನಾವೇನು ಮಾಡೋಣ ಅಂತ ಅವರು. ಸೊ ಇಲ್ಲಿ ಮಂಜು ಅಕ್ಕ ಏನು ಹೇಳ್ತಿದ್ದಾರೆ, ಈ ಥರ ಹೇಳೋದಾದರೆ ನೀವು ಬಿಗ್ ಬಾಸ್ ಮನೆಗೆ ಬರೋ ಅವಶ್ಯಕತೆ ಇಲ್ಲ, ನಿಮ್ಗೆ ಆ ಕಷ್ಟ ಆಗುತ್ತೆ, ಈ ಕಷ್ಟ ಆಗುತ್ತೆ, ಅದಾಗತ್ತೆ, ಇದಾಗುತ್ತೆ ಅನ್ನೋದಾದರೆ ನೀವು ಒಂದು ಟಾಸ್ಕ್ನ ಮಾಡೋಕ್ಕಾಗಲ್ಲ, ಇಲ್ಲಿ ಕೊಟ್ಟಿರುವಂಥದ್ದನ್ನ ಫಾಲೋ ಮಾಡೋಕ್ಕಾಗಲ್ಲ ಅಂದರೆ ಖಂಡಿತ ನೀವು ಮನೇಲೇ ಕೂತ್ಕೋಬೋದು. ಇಲ್ಲ ಸುಮ್ಮನೆ ಇಲ್ಲಿ ಬಂದು ಇಷ್ಟೆಲ್ಲ ಕಷ್ಟಪಡೋವಂಥ ಅವಶ್ಯಕತೆ ಇಲ್ಲ, ಓಕೆನಾ. ಬಟ್ ಏನಂದರೆ ಬೇಸಿಕ್ಕಾಗಿ ಒಂದು ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ಕಷ್ಟ ಆಗ್ತದೆ ಒಪ್ಕೋತೀವಿ, ಆದರೆ ನೀವು ರೂಲ್ಸ್ಗಳನ್ನ ಏನು ಇವರೇ ಮಾಡಿಲ್ಲ, ಬಿಗ್ ಬಾಸ್ ಮಾಡಿರೋದು. ಸೊ ನೀವು ಅದನ್ನು ಅರ್ಥ ಮಾಡ್ಕೋಬೇಕಲ್ವಾ. ಸೊ ಸುಮ್ಮನೆ ವಾರ ವಾರಕ್ಕೆ ಒಳ್ಳೊಳ್ಳೆ ಪೇಮೆಂಟ್ ಕೊಟ್ಬಿಟ್ಟು ನಿಮ್ಗೆ ಕಳಿಸಿರೋದು ಸುಮ್ಮನೆ ಕೂತ್ಕೊಂಡು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಿ ಅಂತಲ್ಲ, ಏನಾದ್ರು ಮಾಡಿ ಕಷ್ಟಪಡಿ ಅಂತಲೇ ಅದನ್ನು ಮಾಡ್ರೆ ಚಂದ ಅಂತ ಅನ್ನಿಸ್ತು ನನಗೆ. ಇದಾದಮೇಲೆ ಇವರು ಜಾನ್ವಿಯವರು ಕೂಡ ಅಭಿಷೇಕ್ ಕೂಡ ಒಂದು ಮಾತು ಹೇಳ್ತಾರೆ, ನಂಗೆ ಕಷ್ಟ ಆಗ್ತಿದೆ ಹಾಗೆ ಅಂತೆಲ್ಲ, ಇದ್ರ ಮೇಲೆ ಕೈಗೆ ಹಾಕೋತಾರಲ್ಲ ಅದಕ್ಕೇ. ಸೊ ಅಲ್ಲಿ ಸಪೋರ್ಟಾಗಿ ನಿಂತ್ಕೊಂಡ್ರು ಅಭಿಷೇಕ್ ಅಂತ ಕೂಡ ಹೇಳ್ಬೋದು. ಇದಾದಮೇಲೆ ಜಾನ್ವಿ ಹೇಳುವಂಥದ್ದು ಏನಪ್ಪ ಅಂದರೆ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಮಾಡಲೇಬೇಕು, ಅದು ಬಿಗ್ ಬಾಸ್ ಅವರ ಆದೇಶ ಅಂತ. ಹೌದು, ಇಲ್ಲಿ ಸೇವಕರ ಕೆಲಸ ಇರೋದೇ ಕೆಲಸ ಮಾಡಬೇಕು ಅಂತ, ಅದನ್ನು ಮಾಡಲ್ಲ ಗೀಡಲ್ಲ ಅನ್ನೋದೆಲ್ಲ ಆಗಲ್ಲ. ಇದು ಬಿಗ್ ಬಾಸ್ ರೂಲ್ಸ್ ಇದೆ, ಫಾಲೋ ಮಾಡಿ. ಇದು ಒಂಟಿಯಾಗಿ ಒಂದು ಅರಸರಾಗಿ ಸರಿಯಾದ ಪಾಯಿಂಟ್ ಅಂತ ಅನಿಸ್ತು ನನಗೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮಂಜು ಅಕ್ಕ ಒಂದು ಹೇಳೋದೇನೆಂದರೆ, ಮೂರೊತ್ತು ಕೂತ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ತಿನ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನೀವು ಎಲ್ಲನೂ ನೋಡ್ಕೋಬೇಕು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನೋಡ್ಕೋಬೇಕು, ನಿಜವಾಗ್ಲೂ ಅವರು ನೋಡ್ಕೊಳ್ಳೋಕ್ಕೇ ಇರುವಂಥದ್ದು. ಆದರೆ ಎಲ್ಲ ಟೈಮಲ್ಲಿ ನೋಡ್ಕೊಂಡು ಹೇಳಿದ್ನೂ ಫಾಲೋ ಮಾಡಲ್ಲ ಅಂದಾಗ ಬೇಜಾರಲ್ವಾ? ಸೊ ಅವರು ಎಷ್ಟು ಸಲ ತಾನೇ ಹೇಳ್ತಾರೆ, ಚಿಕ್ಕ ಮಕ್ಕಳು ನೀವೆಲ್ಲ. ಒಂದು ಕಡೆ ಎರಡು ಎರಡು ಕಡೆಯಿಂದಲೂ ಪಾಯಿಂಟ್ ರೈಟ್ ಅಂತ ಅನಿಸುತ್ತೆ. ಬಟ್ ಒಂದು ವ್ಯಾಲಿಡ್ ಅಂತ ನೋಡಿದಾಗ ಇವ್ರು ಹೇಳೋದ್ರಲ್ಲೂ ಸ್ವಲ್ಪ ಏನು ಸಿಲ್ಲಿಯಾಗಿದೆಯಲ್ಲ ಅಂತ ಅನ್ಸುತ್ತೆ. ಅದನ್ನೇ ಹೇಳಿದ್ದು, ಸಿಲ್ಲಿಯಾಗಿರೋ ವಿಷಯ ಸುಮ್ಮನೆ ಕಾಂಪ್ಲಿಕೇಟ್ ಮಾಡಿಕೊಂಡ್ರು ಬೇಕು ಅಂತ. ಅದೆಲ್ಲ ಅವ್ರ ಬಾಯಲ್ಲೇ ಬರೋದು, ಮುಂದೆ ಹೇಳ್ತೀನಿ ನಿಮ್ಗೆ ಅದನ್ನು. ಅಭಿಷೇಕ್ ಕೂಡ ಎಷ್ಟು ಕೆಲಸ ಮಾಡಿದ್ರು ಏನು ಯೂಸ್ ಇಲ್ಲ, ಎಲ್ಲ ಬರೀ ಇದೇ ಕತೆ ನಮಗೆ ಅನ್ನೋ ರೀತಿ ಮಾತಾಡ್ತಾರೆ. ಅದಕ್ಕೆ ಜಾನ್ವಿ ಕೇಳುವಂಥದ್ದು ಏನು ಯೂಸ್ ಇಲ್ಲ, ಏನು ಕತೆ ಅಂದಾಗ ಏನು ಮಾತಾಡಲ್ಲ, ಸೈಲೆಂಟ್ ಆಗ್ತಾರೆ ಅವರು ಕೂಡ. ಆಮೇಲೆ Chandraprabha ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ನಿಜವಾಗ್ಲೂ Chandraprabha ಆನೆಸ್ಟಾಗಿ ಹೇಳ್ತೀನಿ, ಸ್ಟ್ರಾಂಗ್ ಕಂಟೆಸ್ಟೆಂಟ್, ಮೆಚುರಿಟಿ ಇರುವಂಥ ವ್ಯಕ್ತಿ, ಪಾಯಿಂಟ್ಗಳು ತುಂಬ ಚೆನ್ನಾಗಿರ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಇವ್ರ ಕಡೆಯಿಂದ ಒಳ್ಳೆ ಬಿಗ್ ಬಾಸ್ ಒಂದು ಕಾಂಟ್ರಿಬ್ಯೂಷನ್ ಬರ್ಬೋದು ಬಿಗ್ ಬಾಸ್ ಮೇಲೆ ಅಂತ ಅನ್ಸುತ್ತೆ. ವೇಟ್ ಮಾಡೋಣ, ಓಕೆನಾ? ಬಿಗ್ ಬಾಸ್ ರೂಲ್ಸ್ ಕೊಟ್ಟಿದ್ರು, ಅದನ್ನು ನೋಡ್ಕೊಳ್ಳೋದು ಒಂಟಿಗಳು ಬಿಟ್ಟಿದ್ರು. ಆ್ಯಂಡ್ ನಮಗಾಗಲ್ಲ ಅಂದರೆ ಬಿಗ್ ಬಾಸ್ಗೆ ಹೇಳಬೇಕು, ಅದನ್ನು ನಮ್ಮ ಜವಾಬ್ದಾರಿ ಆಗಿರುತ್ತೆ, ಅದನ್ನು ನಾವು ಮಾಡಿಲ್ಲ. ಸೊ ಅಲ್ಲಿ ಫಸ್ಟು ವಿಷಯ ಏನು ಗೊತ್ತಾ ಅಂದರೆ, ಇಲ್ಲಿ ಕ್ಲಿಯರಾಗಿ ಹೇಳ್ತಿದ್ದಾರೆ Chandraprabha ಅವರು, ಅವ್ರದ್ದು ತಪ್ಪಿದೆ. ಈಗ ಅವ್ರು ವಹಿಸಿದ್ರು, ಅವ್ರು ನೋಡ್ಕೋಬೇಕಾಗಿತ್ತು, ನೋಡ್ಕೊಳಕ್ಕಾಗಿಲ್ಲ, ನೋಡಿರು, ಅವ್ರು ಹೇಳಿರು, ನಾವು ಕೇಳಿಲ್ಲ. ಆ್ಯಂಡ್ ನಮಗೂ ಬಿಗ್ ಬಾಸ್ ಹೇಳಿರು, ಅದು ನಮ್ಮ ಜವಾಬ್ದಾರಿ ಆಗಿತ್ತು, ನಾವು ಅದನ್ನು ಫಾಲೋ ಮಾಡಿಲ್ಲ. ಸೊ ನಾವು ಇವಾಗ ಏನಾದ್ರು ನಮ್ಮ ಕೈಲಿ ಆಗಲ್ಲ, ನಮ್ಗೆ ಕಷ್ಟ ಆಗ್ತಿದೆ ಅಂದರೆ ಅದನ್ನು ನಾವು ಹೋಗ್ಬಿಟ್ಟು ಬಿಗ್ ಬಾಸ್ ಹತ್ರ ಹೇಳಬೇಕು ಹೊರತು ಈ ಒಂಟಿಗಳ ಹತ್ರ ಅಲ್ಲ. ಯಾಕಂದರೆ ಒಂಟಿಗಳಿಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಕೊಟ್ಟರು ನಮ್ಗೆ ಬಿಗ್ ಬಾಸ್ ಅಂತ ಕ್ಲಿಯರಾಗಿ ಹೇಳ್ತಾರೆ. ಈ ಮೆಚುರಿಟಿ ಅಲ್ಲಿ ಎಷ್ಟೋ ಜನಕ್ಕೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಜಗಳ ಆಡ್ಬೇಕಷ್ಟೇ, ಹೈಲೈಟ್ ಆಗಬೇಕು, ಜಗಳ ಆಡಬೇಕು, ಇದು ಬಿಟ್ಟು ಬೇರೆ ಏನೂ ಇಲ್ಲ. ಹಾಗಾಗಿ ಓಕೆನಾ? ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇವ್ರ ಪಾಯಿಂಟ್ಸ್ ನನಗೆ ಇಷ್ಟ ಆಯಿತು. ಗಿಲ್ಲಿ ವರ್ಸಸ್ ಮಲ್ಲಮ್ಮ ನಡೀತಾ ಇರುತ್ತೆ. ಸೀರಿಯಸ್ಲಿ ಗಿಲ್ಲಿ ಎಲ್ಲಾದರೂ ತಮಾಷೆ ಮಾಡಿಕೊಂಡು ಮಲ್ಲಮ್ಮ ಜೊತೆ ಕೂಡ ಜಗಳ ಆಡ್ತಿರ್ತಾರೆ ಫನ್ನಾಗಿ, ಅದು ನೋಡೋಕೆ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಕಾವ್ಯ ಈಕ್ವಲಿ ತಪ್ಪಾಗಿದೆ, ತಪ್ಪು ಮಾಡಿದಾಗ ಕಠಿಣವಾಗಿ ಶಿಕ್ಷೆ ಕೊಡಬೇಕು, ಪನಿಷ್ಮೆಂಟ್ ಕೊಡಬೇಕು ಅಂತ ಕೂಡ ಹೇಳ್ತಾರೆ. ಹೌದು, ಯಾಕಂದರೆ ನನಗೂ ಇದು ಪಾಯಿಂಟ್ ರೈಟ್ ಅಂತ ಅನಿಸುತ್ತೆ. ಯಾಕಂದರೆ ಇವಾಗ ಶಿಕ್ಷೆಗಳು ಕೊಟ್ಟಾಗ ಕಷ್ಟ ಇದೆ ಗೈಸ್, ಇದನ್ನು ಒಂದು ರೀತಿ ಯೋಚನೆ ಮಾಡೋಕ್ಕಾಗಲ್ಲ. ಒಂದು ರೀತಿ ನೋಡಿ, ಈಗ ಅಲ್ಲಿರುವಂಥ ಅರಸರು ಏನಿದ್ದಾರೆ ಅವರು ಕಠಿಣವಾಗಿ ಶಿಕ್ಷೆ ಕೊಟ್ಟರು ಅಂದರೆ ಏನು ಹಿಂಗೆ ಕೊಡ್ತಾವ್ರೆ ಅಂತ ನಾವೇ ಹೋಗಿತೀವಿ. ಆ್ಯಂಡ್ ಅವ್ರಿಗೆ ಅನ್ಸ್ಬಿಡುತ್ತೆ, ಜನ ನೋಡ್ತಾರೆ ನಮ್ಮ ಕೆಟ್ಟವ್ರು ನೋಡ್ಕೋತಾರೆ ಅಂತ, ಅದು ಥರ ಇರುತ್ತೆ, ಓಕೆನಾ? ಬಟ್ ಕಠಿಣವಾಗಿ ಶಿಕ್ಷೆ ಕೊಡಲಿಲ್ಲ ಅಂದರೆ ಈ ಥರ ಆಟ. ಬಟ್ ಕಾವ್ಯ ಆಡಿದ್ದು ರೈಟು, ನಾವು ಇನ್ನೊಂದು ಸಲ ತಪ್ಪನ್ನ ಮಾಡೋದಕ್ಕೆ ಎದುರ್ಕೋಬೇಕಾದ್ರೆ ಶಿಕ್ಷೆ ಕೊಡಿ ಅಂತ, ಆಲ್ರೆಡಿ ಕೊಡ್ತಾ ಇದ್ದೀರಾ, ಅನುಭವಿಸ್ತಿದ್ದೀವಿ, ಇನ್ನೂ ಕೊಡಿ ಅಂತ ಹೇಳ್ತಿರುವಂಥದ್ದು. ಬಟ್ ಅದೆಲ್ಲ ವಿಷಯ, ಇಲ್ಲಿ ಪನಿಷ್ಮೆಂಟ್ ಕೊಡೋ ಬದಲು ನೀವು ಕರೆಕ್ಟಾಗಿ ಮಾಡ್ಬೋದಲ್ವಾ, ಫಾಲೋ ಮಾಡ್ಬೋದಲ್ವ ರೂಲ್ಸ್ನ ಅನ್ನೋದು ಬರುತ್ತೆ. ಏನೋಪ್ಪ ಏನೋ ಮಾಡೋಕ್ಕೆ ಕೊಡ್ತಾ ಇದ್ದಾರೆ, ನೋಡೋಣ ಮುಂದೆ ಹೆಂಗೆ ಹೋಗುತ್ತೆ ಹೆಂಗೆ ಕತೆ ಅಂತ. ಇದಾದಮೇಲೆ ಅಶ್ವಿನಿ ಅವರು ಎಲ್ಲರನ್ನೂ ಸೈಲೆಂಟ್ ಮಾಡಿಸ್ತಾರೆ, ನಾವು ರೂಲ್ಸ್ ಮಾಡಿಲ್ಲ, ಎಲ್ಲರೂ ಬಿಗ್ ಬಾಸ್ ಮಾಡಿರೋದು ಅಂತ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅವ್ರದ್ದು ಒಂದಿಷ್ಟು ಮಾತುಕತೆ ಶುರುವಾಗುತ್ತೆ. ಗಿಲ್ಲಿ ಪಾಯಿಂಟ್ ಏನಂದರೆ, ಕೆಲಸ ಕೊಟ್ಟ ಮೇಲೆ ಹೇಗೆ ಮಾಡ್ತಿದ್ದಾರೆ ಏನು ಕತೆ ಅಂತ ನೀವು ನೋಡ್ಕೋಬೇಕು, ಸುಮ್ಮನೆ ಕೂತ್ಕೊಬಿಡೋದಲ್ಲ ಅಂತ ಹೇಳ್ತಾರೋ ರೀತಿ ಇದೆ ಅದು. ಹೌದು, ಕೆಲಸ ಕೊಟ್ಟಿದ್ದೀರಾ, ಅವ್ರಿಗೇನೋ ವಹಿಸಿದ್ದೀರಾ, ಅದನ್ನು ಮಾಡ್ತಿದ್ದಾರಾ ಇಲ್ವಾ ಅಂತ ನೋಡ್ಕೊಳ್ಳೋದು ಜವಾಬ್ದಾರಿ ನಿಮ್ಮದೇ. ಯಾಕಂದರೆ ಸೇವಕರು ಏನು ಬೇಕಾದ್ರೂ ಕಳ್ಳಾಟ ಆಡ್ಬೋದು, ಅದನ್ನು ಮಾಡಿಸ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಇನ್ನೇನಕ್ಕಿದ್ದೀರಾ ಸುಮ್ಮನೆ ಅರಸರು ಅಂದ್ಬಿಟ್ಟು ಒಂದು ರೂಮಲ್ಲಿ ಕೂತ್ಕೊಳ್ಳೋಕೆ ಇಲ್ಲ ಅಲ್ವಾ? ಆ ರೇಂಜಿಗೆ ಆ ಪಾಯಿಂಟ್ ಆಫ್ ಇಂದ ಹೇಳ್ತಿರೋದು, ಅದು ಕೂಡ ರೈಟ್ ಅಂತ ಅನಿಸ್ತು.
ಇದೆಲ್ಲ ಆಗುತ್ತೆ. ಅಶ್ವಿನಿ ಮೇಡಮ್ ಅವರು ಯಾಕೆ ನೋಡಬೇಕು ಅರಸರು ಮತ್ತು ಅರಸಿ ಅಂತ ಕೇಳ್ತಾರೆ. ಯಾಕೆ ನೋಡಬೇಕು ಅಂದರೆ ನೀವು ಕೆಲಸ ಕೊಟ್ಟಿದ್ರೆ ನೀವು ಕೆಲಸ ಮಾಡಿಸ್ಬೇಕು ಅಷ್ಟೇ ವಿಷಯ. ಬಟ್ ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಅದು ಹೇಳ್ತಿರೋ ಚಿಕ್ಕ ಚಿಕ್ಕ ವಿಷಯಕ್ಕೆ ಏನು ಗಲಾಟೆ ಮಾಡ್ಕೊಂಡೇ ಹೋಗ್ತಾರೆ ಕಣಪ್ಪ. ಇದೆಲ್ಲ ಒಂದು ಲೆವೆಲ್ಗೆ ಆಗುತ್ತೆ. ಇದೆಲ್ಲ ಆಗಿ ಒಂದು ಲೆವೆಲ್ಗೆ ಎಲ್ಲ ಕೂಡ ಸರಿ ಆಗ್ತಿತ್ತು, ಓಕೆನಾ. ಆ ಟೈಮ್ಗೆ ನಮ್ಮ ಜಾನ್ವಿ ಅವರು ಇದ್ದಾರಲ್ಲ, ಅವ್ರು ಹೇಳೋದೇನಪ್ಪ ಅಂದರೆ ಒಂದು ವರ್ಡ್ ಯೂಸ್ ಮಾಡ್ತಾರೆ, ಗಾಂಚಲಿ. ಈ ಗಾಂಚಲಿ ವರ್ಡ್ ಯೂಸ್ ಮಾಡಿದ್ದೇ ಮಾಡಿದ್ದು ಅಲ್ಲಿರೋರೆಲ್ಲ ಹೆಂಗೆ ರೊಚ್ಚಿ ಗೆದ್ರು ಅಂದರೆ, ನಾನೇನೋ ಏನೋ ಕೆಟ್ಟ ವರ್ಡ್ ಹೇಳ್ಬಿಟ್ಟಿದ್ದಾರೆ ಏನೋ ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಗಾಂಚಲಿ ಅಂತ. ಇವಾಗ ಕೆಲವೊಬ್ಬರಿಗೆ ಗಾಂಚಲಿ ಅನ್ನೋದು <coughs> ಟೀ ಗಾಂಚಲಿ ಆಗಿದೆ ಅಂತ ಕೂಡ ಬರುತ್ತೆ, ಅದು ಉರಿಯುತ್ತೆ. ಅದ್ರ ಮೀನಿಂಗು ನಮಗೆ ಒಂದು ಸ್ವಲ್ಪ ನಾರ್ಮಲ್ ಅಂತ ಅನ್ಸರು, ಕೆಲವೊಬ್ರಿಗೆ ಅದು ಇಷ್ಟ ಆಗದೇನೂ ಇರ್ಬೋದು, ಓಕೆನಾ. ಕೆಲವೊಬ್ರಿಗೆ ಇಷ್ಟ ಆಗೋ ವರ್ಡ್ಗಳು ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರೋದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಅದು ಬೇರೆ ಕತೆ. ಬಟ್ ಇಲ್ಲಿ ಎಲ್ಲರೂ ರೊಚ್ಚಿಗೆದ್ದು ಯಾವ ಲೆವೆಲ್ಗೆ ಬಿಡ್ತಾರೆ ಅಂದರೆ, ಜಾನ್ವಿ ಮತ್ತೆ ಗಾಂಚಲಿ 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 ಏನು ಬಡ್ಕೊಂಡು ಸಾಯ್ತಾ ಇರ್ತಾರೆ. ಬಟ್ ಸ್ಟಾಪ್ ಹಂಗೆ ಕಾಣಲ್ಲ. ಅಲ್ಲಿ ಜಾನ್ವಿ ವರ್ಸಸ್ ಅಶ್ವಿನಿ, ಅಭಿಷೇಕು, ಸ್ಪಂದನ, RashikaShetty ಎಲ್ಲರ ವಿರುದ್ಧನೂ ಬೀಳುತ್ತೆ ಅದು. ಜಾನ್ವಿ ಪರವಾಗಿಲ್ಲ ಗುರು, ಹ್ಯಾಂಡ್ಲ್ ಮಾಡ್ತಾರೆ, ಎದುರ್ಕೊಳ್ಳಲ್ಲ ಅಂತ ಅನಿಸ್ತು. ಸೊ ಆದರೆ ಇಲ್ಲಿ ಅವ್ರು ಹೇಳುವಂಥದ್ದು ಏನಪ್ಪ ಅಂದ್ರೆ, ಜಾನ್ವಿ ನಾನೇನು ಕೆಟ್ಟ ಮಾತಾಡಿದೆ, ತಪ್ಪೇನಿದ್ದು ಅಂತ ಅಂತಾರೆ, ಓಕೆನಾ. ಈ ಮಾತೇನು ತಪ್ಪಂತ ಕೂಡ ಕೇಳ್ತಾರೆ. ಅವ್ರಿಗೆ ಅವ್ರ ಪ್ರಕಾರ ತಪ್ಪಲ್ಲ, ಓಕೆನಾ. ಆದರೆ ಅದೇ ಮಾತನ್ನ ಬೇರೆಯವ್ರು ಇವ್ರಿಗಂದ್ರೆ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋದೇ ಪ್ರಶ್ನೆ ಆಗುವಂಥದ್ದು. ಅವಾಗ ಸುಮ್ಮನೆ ಇರ್ತಾರಾ? ಖಂಡಿತವಾಗ್ಲೂ ಇರಲ್ಲ. ಆವಾಗ ಇನ್ನೊಂದೇನೆಂದರೆ ಅಲ್ಲಿ ಒಂದು ವರ್ಡ್ ಕೂಡ ಬರುತ್ತೆ, ಓವರ್ ಆ್ಯಕ್ಟಿಂಗ್ ಅಂತ. ಓವರ್ ಆ್ಯಕ್ಟಿಂಗ್ ಕೆಟ್ಟ ಪದನಾ? ಇಲ್ವಲ್ಲ, ಓವರ್ ಆ್ಯಕ್ಟಿಂಗ್ ಮಾಡ್ತೀರ ಅಂತ ಒಬ್ರಿಗೆ ಅನ್ಸುತ್ತೆ. ಅದಕ್ಕೆ RashikaShetty ಅವ್ರು ಹೇಳ್ತಾರೆ, ಅದಕ್ಕೆ ಇವರು ಗರಂ ಆಗ್ತಾರೆ, ಹಂಗೆ ಹೇಳ್ಬೇಡ ಅಂತ. ಬಟ್ ನೀವು ಮಾತ್ರ ಗಾಂಚಲಿ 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 ಅಂತ ಬಿಡ್ಕೋಬೋದಾ? ಇದೆಲ್ಲ ಸರಿನಾ? ಏನೋಪ್ಪ, ಒಬ್ಬೊಬ್ರದ್ದು ಒಂದು ಕತೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅವರು ದಿಮಾಕು ಇದ್ರ ಅರ್ಥ ಅಹಂಕಾರ ಅನ್ನೋ ರೀತಿ ಹೇಳಿದೆ ಅಂತ ಹೇಳ್ತಾರೆ. ಓಕೆ, ಒಂದು ಕಡೆ ಬಿಡೋಣ ಆ ಗಾಂಚಲಿ ಬಗ್ಗೆ. ನಿಮಗೆ ಅನ್ಸುತ್ತೆ ಗೈಸ್, ಗಾಂಚಲಿ ಪದದ ಅರ್ಥ ಏನು? ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ಅಶ್ವಿನಿ ಗೌಡ ನಾನು ಊಟ ಮಾಡಲ್ಲ ಅಂತ ಕೂಡ ತೆಗಿತಾರೆ. ಒಂದಾದಮೇಲೆ ಒಂದು ಸರಿ ಆಗುತ್ತೆ ಅಂದ್ಕೊಂಡ್ರೆ ಇಲ್ಲ, ಒಂದಾದಮೇಲೆ ಒಂದು ತೆಗಿತಾನೆ ಇದ್ರು, ಓಕೆನಾ. ಜಂಟಿಗಳು ಒಗ್ಗಟ್ಟಾಗಿ ಹೋರಾಟ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಅಲ್ಲಿ ನಮ್ಮ ಗಿಲ್ಲಿ ನಟ ಹೂ ಹೂ ಅಂದ್ಕೊಂಡು ಜೈಕರ ಹಾಕ್ಕೊಂಡು ಫನ್ ಮಾಡ್ತಾಯಿರ್ತಾರೆ. ಇವಾಗ ತುಂಬ ಜನಕ್ಕೆ ಅನ್ಸ್ಬೋದು, ಅಲ್ಲ ಗುರು, ಈ ಗಿಲ್ಲಿ ನಟ ಇಂಥ ಸೀರಿಯಸ್ ಇರುವಂಥ ವಿಷಯದಲ್ಲೂ ಕೂಡ ಫನ್ ಮಾಡ್ಕೊ ಕೂತಿದ್ದಾನಲ್ಲ, ಇವ್ನಿಗೇನು ತಲೆಯಲ್ಲಿ ಏನಿದೆ ಅಂತ ಕೂಡ ಅನ್ಸ್ಬೋದು, ಓಕೆನಾ. ಒಂದು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಆಗಿರ್ಬೇಕಾಗಿರುವಂಥ ವಿಷಯದಲ್ಲಿ ನಿಜವಾಗ್ಲೂ ಸೀರಿಯಸ್ ಆಗಿರಬೇಕು. ನಿಜ ಹೇಳಿ, ನೆನ್ನೆ ಸೀರಿಯಸ್ ಆಗಿತ್ತ ವಿಷಯ ಅದು? ಅರ್ಥ ಇಲ್ಲ ಗುರು, ನಿಜವಾದ ಜಗಳದಲ್ಲಿ ಅರ್ಥನೇ ಇಲ್ಲ. ಸಿಂಪಲಾಗಿ ಹೋಗುವಂಥ ವಿಷಯಗಳನ್ನ ತಗೊಂಡು ದೊಡ್ಡದು ಮಾಡಿಕೊಂಡು ರಂಪಾಟ ಮಾಡ್ಕೊಂಡಿರು. ಅಲ್ಲಿ ಗಿಲ್ಲಿ ನಟ ನಿಜವಾಗ್ಲೂ ಸೀರಿಯಸ್ ಆಗೋ ಅವಶ್ಯಕತೆನೇ ಇಲ್ಲ. ಇನ್ಫ್ಯಾಕ್ಟ್ ಆ ಫನ್ ಮಾಡಿ ಆ ವ್ಯಕ್ತಿ ಏನು ಮಾಡ್ತಿರು ಅಂದರೆ ಅದನ್ನು ಸೀರಿಯಸ್ ಆಗಿರುವಂಥ ವಿಷಯನ ಸ್ವಲ್ಪ ತಣ್ಣಗೆ ಮಾಡ್ತಾಯಿದ್ರು, ಬೇಡ ಡೈವರ್ಟ್ ಆಗಲಿ ಅಂದ್ಬಿಟ್ಟು. ಅದು ಅವ್ರು ಒಳ್ಳೆತನ ಅಂತ ಅನಿಸ್ತು ನನಗೆ. ನಿಜ ಹೇಳ್ತೀನಲ್ಲ, ಫನ್ ಆಗಿರುವಂಥದ್ದು ತುಂಬ ಒಳ್ಳೆಯದು. ಆ್ಯಂಡ್ ಅದು ತುಂಬ ದೊಡ್ಡದು ಮಾಡ್ದಂತೆ, ಹೈಲೈಟ್ ಆಗೋ ಸಲ ಗಲಾಟೆ ಮಾಡ್ಕೊಳ್ಳೋದಂತೆ, ಫನ್ನಾಗಿ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೈಲೈಟ್ ಆಗೋದಿದೆಯಲ್ಲ, ಅದು ನಿಜವಾದ ಟ್ಯಾಲೆಂಟ್ ಅಂತ ಅನಿಸ್ತು. ಸೊ ನನ್ನ ಪ್ರಕಾರ ಹಾಗೆಯಪ್ಪ ನಂಗೆ ಅನಿಸಿದ್ದು. <laughs> ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದಾದಮೇಲೆ ಇಲ್ಲಿ ನಮ್ಮ ಅಶ್ವಿನಿ ಗೌಡ ಅವರು ಸುದೀಪ್ ಮತ್ತು ಜಾನ್ವಿ ಜೊತೆ ಕೂಡ ಮಾತಾಡ್ತಿದ್ದಾರೆ. ಅಲ್ಲಿ ಹೇಳುವಂಥದ್ದು ಏನಪ್ಪ ಅಂದರೆ, ಇದೆಲ್ಲ ಇವ್ರು ಮಾಡ್ತಿರೋದು ಅಟ್ರಾಕ್ಷನ್ ಸೀಕಿಂಗ್ಗೋಸ್ಕರ. ಅಂದರೆ ಇವರೆಲ್ಲ ಮಾಡೋದು ಇನ್ನೇನಕ್ಕೆ, ಇವರು ಅದಕ್ಕೆ ಮಾಡಿರ್ತಾರೆ, ಅವರು ಅದಕ್ಕೆ ಮಾಡಿರ್ತಾರೆ, ಅದೇ ಸತ್ಯ ಕೂಡ ಇರ್ಬೋದು. ಸೊ ಇದೆಲ್ಲ ಆಗುತ್ತೆ. ಅದಾದಮೇಲೆ ಅಶ್ವಿನಿ ಗೌಡ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಈ ಅಶ್ವಿನಿ ಗೌಡ ಅವ್ರಿಗೆ ಎಷ್ಟು ಅಹಂಕಾರ ದುರಹಂಕಾರ ಇದೆ ಅಂದರೆ ಈ ರೇಂಜ್ಗೆ ಅಹಂಕಾರ ಒಳ್ಳೇದಲ್ಲ ಅನಿಸುತ್ತೆ. ರೀಸನ್ ಏನಂದರೆ ಅವ್ರು ಬಳಸುವಂಥ ಪದಗಳು ತುಂಬ ವರ್ಸ್ಟ್ ಅಂತ ಅನಿಸುತ್ತೆ. ಅಂದರೆ ಇನ್ನೊಂದು ಹೆಂಗೆ ಗೊತ್ತಾ, ಈಗ ಇವ್ರು ಮಾತಾಡ್ತಾರಲ್ವ, ಅವ್ರಿಗದು ರೈಟ್ ಆಗಿರುತ್ತೆ, ಅದೇ ಮಾತುಗಳನ್ನ ಇವ್ರಿಗೆ ಯಾರು ಅಂದ್ಬಿಟ್ರೆ ತಡ್ಕೊಳಕ್ಕಾಗಲ್ಲ. ಇನ್ಫ್ಯಾಕ್ಟ್ ಇವರೇ ಯಾರೋ ಏನೋ ಅಂದಿಲ್ಲ ಅಂದರೂ ಕೂಡ ಗಿಲ್ಲಿ ನಟನ ಎಕ್ಸಾಂಪಲ್ ಕೊಡ್ತಿದ್ದೀನಿ ನಾನು, ಓಕೆನಾ. ಅವ್ರ ವರ್ಡ್ ಯೂಸ್ ಮಾಡಿಲ್ಲ ಅಂದರೂ ಯೂಸ್ ಮಾಡಿದಾರೆ ಅನ್ನೋ ರೀತಿ ತಗೊಂಡು ಅದನ್ನು ನೆಗೆಟಿವ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಜಗಳ ಮಾಡೋ ರೀತಿ ಮಾಡಿಕೊಂಡು ಅವ್ರ ಕಾಲಿಗೆ ಬೀಳ್ತೀನಿ ಅಂದಾಗ ಮಾತ್ರ ಸೈಲೆಂಟ್ ಆಗ್ತಾರೆ. ಈ ಮನಸ್ಥಿತಿ ಇರುವಂಥ ವ್ಯಕ್ತಿ ಇವರು ಅದನ್ನೆಲ್ಲ ತಪ್ಪಾಗಿ ತೊಗೊಳ್ಳಲ್ಲ, ಓಕೆನಾ. ಬೇರೆಯವ್ರು ಮಾತಾಡೋದು ಮಾತ್ರ ತಪ್ಪಾಗಿ ತೊಗೊಳ್ತಾರೆ. ಅದೇ ಈ ಬೇರೆಯವ್ರಿಗೆ ಇವ್ರು ಮಾತಾಡ್ಬೇಕಾದ್ರೆ ತಪ್ಪಲ್ಲ, ಇದೆಲ್ಲ ಸರಿ. ಏನಂತಾರೆ ಗೊತ್ತಾ, ಇವ್ರಿಗೆ ಅವ್ರ ಹೆಸರೇನು ರಕ್ಷಿತಾ ಶೆಟ್ಟಿಗೆ ಅದ್ಯಾವುದು ಕಾರ್ಟೂನು, ಇದೆಲ್ಲ ವರ್ಡ್ಗಳು ಸರಿನಾ? ಇದೇ ವರ್ಡ್ಗಳನ್ನ ನಿಮ್ಗೆ ಯೂಸ್ ಮಾಡಿದ್ರೆ ನೀವು ಒಪ್ಕೋತೀರಾ? ಒಪ್ಕೊಳ್ಳಲ್ಲ. ಏನು ಮಾಡೋದು, ಕರ್ಮ. ಸೊ ಇದೆಲ್ಲ ಆಗುತ್ತೆ. ಜಂಟಿ ವರ್ಸಸ್ ಒಂಟಿ ಅಂತ ಶುರು ಆಗುತ್ತೆ. ಇಲ್ಲಿ ಜಂಟಿ ವರ್ಸಸ್ ಒಂಟಿ ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿ ಒಂಟಿಗಳಲ್ಲಿ ಲೈಕ್ ಇಬ್ಬರೇ, ಜಾನ್ವಿ ಮತ್ತು ಅಶ್ವಿನಿ ಇವರಿಬ್ಬರೇ ಓವರಾಗಾಡ್ತಿದ್ದು. ಸೀರಿಯಸ್ಲಿ ಅರ್ಥ ಇಲ್ಲ ಅಂತ ಅನಿಸ್ತು ನನಗೆ, ಓಕೆನಾ. ಯಾಕಂದರೆ ಅವರಿಬ್ಬರು ನಿಜವಾಗ್ಲೂ ಅರ್ಥ ಇದ್ದಿದ್ರೆ ಆ ಒಂಟಿಗಳಲ್ಲಿರುವಂಥ ಸ್ಪರ್ಧಿಗಳ ಸಪೋರ್ಟ್ ಮಾಡೋರು, ಅರ್ಥ ಇರಲಿಲ್ಲ. ಸೊ ಇಲ್ಲಿ ಜಾನ್ವಿ ಮತ್ತು ಅಶ್ವಿನಿ ವರ್ಸಸ್ ಜಂಟಿಗಳಂತ ಹೇಳ್ಬೋದು. ಜಂಟಿಗಳಲ್ಲಿ ಒಗ್ಗಟ್ಟಾಗಿತ್ತು, ಚೆನ್ನಾಗಿತ್ತು. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ವಾರ ಬಿಗ್ ಬಾಸ್ ಹೇಳಿದ ಗಲಾಟೆ ಮಾಡದೇ ಇದ್ದಿದ್ದಕ್ಕೆ ಸುದೀಪ್ ಸರ್ ಬೈದಿದ್ದು ನಮ್ಮನ್ನು ಅಂತ ಕೂಡ ಮೆನ್ಷನ್ ಮಾಡೋದೇನಪ್ಪ ಅಂದರೆ ಮಂಜಾಕ. ನನಗೆ ಇಲ್ಲಿ ಈ ಸೀನ್ ನೋಡಿದಾಗ ಅರ್ಥ ಆಗಿದ್ದೇನೆಂದರೆ, ಇಲ್ಲಿ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಏನಾಯಿತು ಅದು ತುಂಬ ಇಂಪ್ಯಾಕ್ಟ್ ಮಾಡಿದೆ ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳಿಗೆ. ಇವಾಗ ನಾವೆಲ್ಲ ಸಿಂಪಲಾಗಿ ಇಲ್ಲಿರುವಂಥ ಸ್ಪರ್ಧಿಗಳ ಮೇಲೆ ಬ್ಲೇಮ್ ಮಾಡ್ತಿರ್ಬೋದು, ಅರೆ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಏನಾಯಿತು, ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡಿಕೊಂಡು ಸೇವಕರಲ್ವ, ನಾವು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು ಪಾಪ. ಅವ್ರಿಗೇನು ಮಾಡಿದ್ರು, ಒಂಟಿಗಳು ಸಖತ್ತಾಗಿ ಮಾಡಿದ್ರು, ನೀವು ಜಂಟಿಗಳು ಏನು ಮಾಡ್ರಿ, ಕ್ರಿಯೇಟಿವ್ ಇಲ್ಲ, ಏನೂ ಮಾಡ್ತಾಯಿಲ್ಲ, ಅವ್ರು ಮಾಡಿದ ಹೇಳಿದ ಕೆಲಸ ಮಾಡ್ಕೊಂಡು ಕೂತಿದ್ದೀರಾ, ಈ ಥರ ಮಾಡಿದ್ರೆ ಏನು ಮಾಡ್ತಾರೆ ಪಾಪ. ಸೊ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ, ಇಲ್ಲಿ ಇವ್ರುಗಳ ತಪ್ಪಿಗಿಂತ ನಮ್ಮ ಬಿಗ್ ಬಾಸ್ ಅವರು ಏನು ಹೇಳ್ಬೇಕಾಗಿತ್ತು ಅದು ಸುದೀಪಣ್ಣ ಕಡೆಯಿಂದ ಹೇಳ್ಸಿ ಇವಾಗ ದೊಡ್ಡ ಗಲಾಟೆ ಕ್ರಿಯೇಟ್ ಮಾಡೋಂಗೆ ಮಾಡಿದ್ದಾರೆ. ಅದೇ ಆಗ್ತಿರುವಂಥದ್ದು. ಹಾಗಂತ ಹಂಗೆ ಮಾಡಬೇಕು ಅಂತನೂ ಅಲ್ಲ, ಇವರು ಮೆಚುರಿಟಿಯಿಂದ ಚೇಂಜ್ ಮಾಡ್ಕೋಬೋದು. ಇಲ್ಲ ಯಾರು ಏನಾರು ಅಂದ್ಕೊಳ್ಳಿ, ನಾವು ಡಿಫ್ರೆಂಟಾಗಿ ಕಂಟೆಂಟ್ ಕೊಡೋಣ. ಇವಾಗ ಗಿಲ್ಲಿನಟ ಎಲ್ಲರ ಜೊತೆ ಜಗಳಾಡ್ತಾ ಕೂತಿದ್ದಾರಾ? ಇಲ್ವಲ್ಲ, ಫನ್ನ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಹೇಳಿದಂತೆ ಕೇಳಿದಂತೆ ಹೇಳಿದ್ನ ಕೇಳಿದಂತೆ ತಮಾಷೆ ಮಾಡ್ಕೊಂಡಿಲ್ಲ ಇಲ್ವಾ? ಆ ಥರ ಇರಲಿ, ನೀವ್ಯಾಕೆ ನಿಮ್ಮ ಕೈಲಿ ಯಾಕೆ ಆಗ್ತಿಲ್ಲ? ಬರೀ ಜಗಳ ಮಾಡೋದೇ ಇದು ಕೆಲಸ ಅಂತನಾ? ಅರ್ಥ ಆಗ್ತಿಲ್ಲಪ್ಪ. ಆಮೇಲೆ ಇದೆಲ್ಲ ಆದಮೇಲೆ ಅಶ್ವಿನಿ ಜಾನ್ವಿ ಹೇಳೋವಂಥದ್ದು ಎಲ್ಲನೂ ಅವ್ರ ರೂಮ್ಗೆ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿರುವಂಥದ್ದು ದಿನಸಿ ಇರುತ್ತಲ್ಲ ಅದೆಲ್ಲ ತೊಗೊಂಡೋಗಿ ಮಾಡ್ತಾರೆ. ಅಲ್ಲಿ ಬೆಡ್ರೂಮ್ಗೆ ಹೋಗಂಗಿಲ್ಲ ಅಂತ ರೂಲ್ಸ್ ಇರುತ್ತೆ. ಅದನ್ನು ಜಾನ್ವಿ ಹೇಳುವಂಥದ್ದು ಏನಪ್ಪ ಅಂದರೆ ಕೇಳಿದ್ದಕ್ಕೆ ಬೆಡ್ರೂಮ್ ಮಲ್ಕೊಳಕ್ಕೆ ಹೋಗಂಗಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಇಲ್ಲಿ ಇವಾಗ ಇವರು ರೂಲ್ಸ್ ಬ್ರೇಕ್ ಮಾಡಿರ್ತಾನೆ, ಇದಕ್ಕೆ ಯಾರು ಶಿಕ್ಷೆ? ಇದು ರೂಲ್ಸ್ ಬ್ರೇಕ್ ತಾನೆ, ರೂಲ್ಸ್ಗಳ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಅರಸರ ರೂಲ್ಸ್ಗಳು ಬ್ರೇಕ್ ಮಾಡ್ಬೋದಾ? ಏನೋಪ್ಪ ವಿಚಿತ್ರ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಗಿಲ್ಲಿ ನಟ ರೇಗ್ಸೋದಂತೂ ಮಿಸ್ ಮಾಡಲ್ಲ. ಅಲ್ಲಿ ಚಿನ್ನು ಬಾ ಚಿನ್ನು ಚಿನ್ನು ನನ್ನ ಚಿನ್ನು ಆ ಸಾಂಗ್ ಆಡಿಕೊಂಡು ತಮಾಷೆ ಮಾಡ್ತಾರೆ. ಸಖತ್ ಫನ್ ಇತ್ತು. ಆ್ಯಂಡ್ ಇಲ್ಲಿ ಅಶ್ವಿನಿ ಮೇಡಮು ಕೂಡ ಗಿಲ್ಲಿ ನಟ ಅವರ ಫನ್ನ ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅದು ನಿನ್ನೆ ಗೊತ್ತಾಗ್ತಿತ್ತು, ಎಲ್ಲರೂ ಕೂಡ ನಗ್ತಾಯಿದ್ರು, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಭಿಷೇಕ್ ವರ್ಸಸ್ ಜಾನ್ವಿ ಶುರು ಆಗುತ್ತೆ. ಬೀದಿಲಿ ಮಲ್ಕೋತಾ ಇದ್ದೀವಿ, ಬೀದಿ ಮಲ್ಕೋತಿದ್ರ ಗುರು, ಸೀರಿಯಸ್ಲಿ ಮಲ್ಕೋತಿದ್ದೆ ಬಿಗ್ ಬಾಸ್ ಮನೇಲಿ, ಅದನ್ನು ಬೀದಿ ಅಂತವ್ರೆ. ಆ್ಯಂಡ್ ಅಂಥ ಮನೆ ಸಿಗೋದೇ ಅಪರೂಪ. ಅಂಥದ್ರಲ್ಲಿ ಮಲ್ಕೊಂಡು ಅದನ್ನು ಬೀದಿ, ಆಮೇಲೆ ಅದನ್ನ ಬೇರೆ ಹೆಣ್ಮಕ್ಳು ಅನ್ನೋ ಕಾರ್ಡ್ ಬೇರೆ, ಹಂಗೆ ಅನ್ಸುತ್ತೆ. ಕಾರ್ಡ್ ಅಂತೆಲ್ಲ ಯೂಸ್ ಮಾಡೋಕೆ ನಂಗೆ ಇಷ್ಟ ಇಲ್ಲ, ಬಟ್ ಆ ಫೀಲ್ ಕೊಟ್ಬಿಡುತ್ತೆ. ಯಾಕಂದರೆ ನಿಮ್ಮನೆ ಹೆಣ್ಮಕ್ಳಾಗಿರೋ ಹಿಂಗೆ ಅನ್ನೋದೆಲ್ಲ ಮಾತಾಡ್ತಾರೆ. ಅಭಿಷೇಕ್ ಎಷ್ಟು ಸಲ ಸಾರಿ ಕೇಳ್ತಾನೆ, ಎಷ್ಟು ಸಲ ಸಾರಿ ಕೇಳಿದ್ರು ಅರ್ಥನೇ ಮಾಡ್ಕೋತಿಲ್ಲ. ನಂಗೆ ಇನ್ನೊಂದು ಹಿಂಗೆ ಗೊತ್ತಾ, ಈ ಬಿಗ್ ಬಾಸ್ ಮನೆಯಲ್ಲಿ ಜಂಟಿಗಳೇನಿದ್ದಾರೆ ಅವರು ಆಲ್ಮೋಸ್ಟ್ ಎಷ್ಟೋ ವಿಷಯಗಳಿಗೆ ಸಾರಿ ಕೇಳ್ತಾನೆ ಇದ್ದಾರೆ. ತಪ್ಪಾದಾಗ ಅರ್ಥ ಮಾಡ್ಕೊಂಡು ಸಾರಿ ಕೇಳ್ತಾರೆ. ಅಂದರೆ ಅವ್ರ ಉದ್ದೇಶ ಬೇಕು ಅಂತ ಮಾಡಿಲ್ಲ ಅಂತ ಅರ್ಥ ಅದು, ಓಕೆನಾ. ಬಟ್ ಒಂಟಿಗಳಲ್ಲಿ ಇವ್ರು ಇಬ್ಬರಿದಾರಲ್ಲ, ಜಾನ್ವಿ ಮತ್ತು ಅಶ್ವಿನಿ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಅದನ್ನು ತೊಗೊಂಡು ಇನ್ನೂ ದೊಡ್ಡದು ಮಾಡಬೇಕು, ದೊಡ್ಡ ಮಾಡಬೇಕು, ದೊಡ್ಡ ಮಾಡಬೇಕು, ಇಷ್ಟೇ. ಇದು ಯಾಕೋ ಸರಿ ಕಾಣಿಸ್ತಿಲ್ಲ ನನಗಂತೂ. ಅಭಿಷೇಕ್ ಕೂಡ ಸಾರಿ ಎಷ್ಟು ಸಲ ಅಂತ ಸಾರಿ ಕೇಳಿ ಹೋಗಮ್ಮ ಅನ್ಕೊಂಡು ಗಲಾಟೆ ಮಾಡ್ತಾರೆ. ನಂಗೆ ಅಭಿಷೇಕ್ ಸರಿ ಅಂತ ಅನಿಸ್ತು. ಅದಾದಮೇಲೆ ಅಶ್ವಿನಿ ಅವರು ಕಣ್ಣೀರು ಕೂಡ ಹಾಕ್ತಾ ಇರ್ತಾರೆ. ಕೆಮ್ಮನ್ನು ಸ್ವಲ್ಪ ಹಂಗ್ಸೋ ರೀತಿ ಮಾಡಿದ್ದಾರೆ ಮಂಜು ಅಕ್ಕ ಅಂತ. ಬಟ್ ಮಂಜು ಅಕ್ಕ ಆನೆಸ್ಟಾಗಿ ಹೇಳ್ತೀನಿ, ಅಲ್ಲಿ ಆನೆಸ್ಟಾಗಿ ಅವರು ಒಪ್ಕೋತಾರೆ. ಧನುಷ್ ಅವ್ರ ಜೊತೆ ಕೂಡ ಮಾತಾಡ್ಬೇಕಾದ್ರೆ ನಾನು ಆ ಥರ ಉದ್ದೇಶ ಇಟ್ಕೊಂಡಿಲ್ಲ, ನಾನು ಈ ಥರ ಮಾಡಿದೆ ಅಂತ ಕೂಡ ಹೇಳ್ತಾರೆ. ಅದು ಉದ್ದೇಶ ಅವ್ರನ್ನ ಇದು ಮಾಡಬೇಕು, ಹಂಗಿಸ್ಬೇಕು ಅನ್ನೋದು ಇರಲಿಲ್ಲ, ಓಕೆನಾ. ಅದನ್ನು ಹೇಳ್ಬಿಟ್ಟು ಅವರು ಹೇಳ್ತಾರೆ. ಆದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ದಂತಿರೋದು ಅಶ್ವಿನಿ ಮೇಡಮ್. ಅಶ್ವಿನಿ ಮೇಡಮ್ಗೆ ಹೋಗಿ ಸಾರಿ ಕೇಳಿದ್ರೂ ಕಷ್ಟ, ಕೇಳದೇ ಇದ್ದರೂ ಕಷ್ಟ. ಏನು ಮಾಡಬೇಕು ಜನ ಇರುವಂಥವ್ರು, ಯಪ್ಪ ಕರ್ಮ. ಇದೆಲ್ಲ ಆದಮೇಲೆ ಮಂಜು ಅಕ್ಕ ಹೋಗ್ಬಿಟ್ಟು ಸಾರಿ ಕೇಳೋಕೆ ಹೋಗ್ತಾರೆ. ಅಶ್ವಿನಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಂಡ್ ನಾನು ನಿಮ್ಮ ಬಗ್ಗೆ ಅಷ್ಟೆಲ್ಲ ಕೇರ್ ತೊಗೊಂಡು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಕೇರ್ಲೆಸ್ ರಿಯಾಕ್ಷನ್ ಇದ್ದಿದ್ದು ಅಶ್ವಿನಿ ಅವರಿಂದ. ಇದು ಒಳ್ಳೇದಲ್ಲ. ಅವರು ಒಂದು ಒಳ್ಳೆತನ ತೋರಿಸಿದ್ರು, ಆ ಒಳ್ಳೆತನಕ್ಕೆ ಬೆಲೆ ಸಿಗಲಿಲ್ಲ ಅಂತ ಅನಿಸ್ತು ನನಗೆ. ಇದೆಲ್ಲ ಆದಮೇಲೆ ನಮ್ಮ ಸತೀಶ್ ಆ್ಯಂಡ್ Chandraprabha ಅವರು ನಿಜವಾಗ್ಲೂ ಅವ್ರ ಇಬ್ಬರ ಕಡೆಯಿಂದ ಒಂದು ಮೆಚುರಿಟಿಯಾಗಿ ಒಂದು ಮಾತುಕತೆ ಬಂತು ಅಂತ ಅನಿಸ್ತು ನನಗೆ. ಸೀರಿಯಸ್ಲಿ ಈ ಮನೆಯಲ್ಲಿ ಇವರು ಅಷ್ಟೊಂದು ಹೈಲೈಟ್ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಮೆಚುರಿಟಿ ಇದೆ. ಸತೀಶ್ ಅವ್ರು ಆಗ್ಬೋದು, ಮತ್ತು ಇಲ್ಲಿ ಇವ್ರ ಜೊತೆಗೆ ರಕ್ಷಿತಾ ಶೆಟ್ಟಿಗೂ ಅವ್ರಿಗಿರುವಂಥ ಮೆಚುರಿಟಿ ಕೂಡ ಅಲ್ಲಿ ಮನೆಯವ್ರಿಗೆ ಬೇರೆಯವ್ರಿಗಿಲ್ಲ. ಅದೊಂದು ಕ್ಲಿಯರಾಗಿ ಗೊತ್ತಾಗ್ತದೆ. ಸತೀಶ್ ಅವ್ರ ಮಾತುಗಳನ್ನ ನೀವು ಕೇಳಿದ್ದೀರಾ, ಡಾಕ್ಟರ್ ಸತೀಶ್ ಅವ್ರದ್ದು, ಅವರು ಮಾಡ್ಬೇಕಾದ್ರೆ ದೊಡ್ಡದಾಗೆ ಮಾಡ್ಬೋದು, ಮಾಡೋಕ್ಕೆ ಕೊಡ್ತಿರ್ಲಿಲ್ಲ. Chandraprabha ಅವರು ಅಷ್ಟೇ, ಎಲ್ಲನೂ ಕೂಡ ಸಾಲ್ವ್ ಮಾಡೋಕೆ ನೋಡ್ತಾಯಿದ್ರು. ಇದು ಒಳ್ಳೆ ಮೂವ್ ಅಂತ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ರಕ್ಷಿತಾ ಶೆಟ್ಟಿ ಅವರು ಕೂಡ ಇದು ರಾತ್ರಿ ನೈಟ್ ಆಗುತ್ತೆ, ಅಲ್ಲಿ ವಾಶ್ ಮಾಡೋಕೆ ಹೋಗ್ತಾರೆ ಪಾತ್ರೆಗಳನ್ನ. ಇದೇನು ದೊಡ್ಡ ಕೆಲಸನ ದೊಡ್ಡ ಕೆಲಸ ಕೊಡೋಣ ಅಂತ. ಆ್ಯಂಡ್ ಇಲ್ಲಿ ಇದೊಂದು ಅರಸರು ತಮ್ಮ ಕೆಲಸ ತಾವು ಮಾಡ್ಕೊಳ್ಳೋದು ಕೂಡ ಇದು ಥರ ಒಂದು ಕ್ಯಾರೆಕ್ಟರ್ ಆಗ್ಬೋದು, ಈ ಥರನೂ ಇರ್ಬೋದು. ಹಿಂಗೆ ಇರಬೇಕು ಅಂತಲೂ ಏನಿಲ್ಲ, ಅರಸರು ನಾವೇ ಕೆಲಸ ಮಾಡಿಸ್ಬೇಕು ಅಂತಲೂ ಇಲ್ಲ. ನಾವೇ ಕೆಲಸ ಮಾಡಿ ನಮ್ಮ ಸೇವಕರಿಗೆ ಒಂದಿನ ಒಂದೇನೋ ಒಂದು ಕೊಟ್ವಿ, ಏನೋ ಸರ್ಪ್ರೈಸ್ ಮಾಡಿದ್ವಿ ಅನ್ನೋ ರೀತಿಯೂ ಕೂಡ ಮಾಡ್ಬೋದಲ್ವಾ, ಆ ಥರ ಕೂಡ ತಗೋಬೋದು. ಬಟ್ ಇಲ್ಲಿ ನನಗನ್ಸಿದ್ದೇನೆಂದರೆ, ಇಲ್ಲಿ ನಮ್ಮ ಫಿಟ್ಟಿಂಗ್ ಮಾಸ್ಟರ್ ಇದ್ದಾರಲ್ಲ ನಮ್ಮ ಸುಧೀರ್ ಅವರು, ನಮ್ಮ ಕಾಕ್ರೋಚ್ ಸುಧಿ ಅವ್ರಿಗೆ ಆ್ಯಕ್ಚುಲಿ ಅವರೇ ಹೇಳ್ಬೋದು. ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲೇನೋ ಒಂದು ಮಾತಾಡ್ತಾರೆ, ಅಲ್ಲೇ ಕ್ಲಿಯರಾಗಿ ಹೇಳ್ಬಿಡಿ, ಅದನ್ನು ಮಾಡಲ್ಲ, ಅದೆಲ್ಲ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ ಸುಧೀ ಅವರ ವಿಷಯದಲ್ಲಿ ಸರಿ ಮಾಡ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ಇದೆಲ್ಲ ಆಗುತ್ತೆ, ಮಾರ್ನಿಂಗ್ ಆಗುತ್ತೆ, ಸಖತ್ ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನನಗನ್ಸೋದೇನೆಂದರೆ ಇಷ್ಟೆಲ್ಲ ಜಗಳ ಮಾಡ್ತಾರೆ, ನೆಕ್ಸ್ಟ್ ಟೈಮ್ಗೆ ಏನೂ ಆಗಿಲ್ಲ ಅಂತ ಆರಾಮಾಗಿರ್ತಾರೆ. ಇದು ಹೆಂಗೆ ಸಾಧ್ಯ? ಇದು ಹೆಂಗೆ ಸಾಧ್ಯ ಅಂದರೆ ಅವರು ಬೇಕು ಅಂತ ಡ್ರಾಮಾ ಮಾಡ್ತವ್ರೆ ಅಷ್ಟೇ, ಅದಕ್ಕೆ ಆರಾಮಾಗಿರೋಕ್ಕೆ ಸಾಧ್ಯ. ಇಲ್ಲಾಂದರೆ ಒಂದು ವಾರ ಎರಡು ವಾರ ಮುಖ ನೋಡೋಕ್ಕಾಗಲ್ಲ. ನಿಜವಾಗ್ಲೂ ಆನೆಸ್ಟಾಗಿ ಎಲ್ಲ ಆಯಿತು ಅಂದರೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದೆಲ್ಲ ಆಗುತ್ತೆ. ಇಲ್ಲಿ ಅಶ್ವಿನಿ ಮೇಡಮ್ ಅವರು ಹೇಳುವಂಥದ್ದು ಚೈಲ್ಡ್ ಥರ ಹೀಯಾಳ್ಸೋದಲ್ಲ ಅಂತೆಲ್ಲ ಕ್ವಶನ್ ಮಾಡ್ತಾರೆ. ತಿರ್ಗಾ ತೆಗಿಯೋದು ಯಾರಪ್ಪ ಅಂದರೆ ಅಶ್ವಿನಿ ಮೇಡಮ್. ಅವ್ರು ಬಿಟ್ಬಿಡ್ಬೋಯ್ತು, ಮುಗ್ದೋಗಿತ್ತು, ಎಲ್ಲ ಆಗೋಗಿತ್ತು, ಬೆಳಗ್ಗೆನೂ ಆಗಿದೆ, ಮುಗ್ದೋಯ್ತು ಅಂದ್ಬಿಟ್ಟು ಬಿಟ್ಟಾಕ್ಬೋದು. ಬಟ್ ತಿರ್ಗಾ ಸರಿ ಮಾಡ್ಕೋದ್ರಕ್ಕೂ ಬಿಡ್ತಾ ಇಲ್ಲ. ಈ ಕಡೆ ಇನ್ನೊಂದು ಚೈಲ್ಡಿಶ್ ಈ ಥರ ಆಡೋದು, ಹೀಯಾಳ್ಸೋದು ಇದೆಲ್ಲ ಅಂದ್ಕೊಂಡು ತಿರ್ಗಾ ಮಾತುಗಳು. ಅದುವೇ ಮಂಜು ಅಕ್ಕ ಅಷ್ಟೆಲ್ಲ ಎಕ್ಸಾಂಪಲ್ ಕೊಟ್ಟಿರು ಕೂಡ ಇವಾಗ ಮಂಜು ಅಕ್ಕ ಕೂಡ ರುಚಿಗೆ ಹೇಳ್ತಾರೆ. ಇನ್ಫ್ಯಾಕ್ಟ್ ಮಂಜು ಅಕ್ಕ ನಿಜವಾಗ್ಲೂ ಸಖತ್ತಾಗಿ ಟಕ್ಕರ್ ಕೊಟ್ಟರು ಅಂತ ಹೇಳ್ಬೋದು. ಟಕ್ಕರ್ ಕೊಡ್ತಾರೆ ಇನ್ನು ಮುಂದೆ, ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇದೆಲ್ಲ ಆದಮೇಲೆ ಪರ್ಸ್ನಲ್ ತಗೋಬಾರ್ದು ಅಂತ ಕೂಡ ಹೇಳ್ತಾರೆ, ಬಟ್ ಅವರೇ ಪರ್ಸ್ನಲಾಗಿ ತಗೋತಾರೆ. ಆ್ಯಂಡ್ ಇಲ್ಲಿ Chandraprabha ಅವರು ಕೂಡ ಇದನ್ನು ಸ್ಟಾಪ್ ಮಾಡಿ, ಇದು ಬೇಡ ಸ್ಟಾಪ್ ಮಾಡಿ ಅಂದರೂ ಕೂಡ ಕೇಳಂಗಿರಲಿಲ್ಲ ಯಾರು ಕೂಡ. ಆ್ಯಂಡ್ ಸತೀಶ್ ಅವರು ಕೂಡ ಈಗೋ ಪ್ರಾಬ್ಲಮ್ ಮಾಡ್ಕೋಬೇಡಿ, ಕ್ಲಿಯರಾಗಿ ನಿನ್ನೆ ಎಪಿಸೋಡಲ್ಲಿ ಈಗೋ ಅನ್ನೋದು ಕಾಣಿಸ್ತಾ ಇತ್ತು, ಜೊತೆಗೆ ಹೈಲೈಟ್ ಆಗಬೇಕು ಅನ್ನೋದು ಕಾಣಿಸ್ತಾ ಇತ್ತು. ಅದಕ್ಕೆ ಇವಾಗ ನಿನ್ನೆ ಕಂಪ್ಲೀಟ್ ಅಷ್ಟು ಜಗಳ ಆಗಿದ್ದಂಥದ್ದು. ಅದಾದಮೇಲೆ ಅಡುಗೆ ಮಾಡಲ್ಲ ಅಂತ ಅಶ್ವಿನಿ ಅವರು ಕೂಡ ಹೇಳ್ತಾರೆ. ಆ್ಯಂಡ್ ಜೊತೆಗೆ ನಾವು ಮಾಡಿಸ್ತೀವಿ ಅಂತ ಇವರು ಒಂದಿಷ್ಟು ಮಾತಾಡ್ತಾರೆ, ಬಟ್ ಯಾವುದೂ ಕೂಡ ಅರ್ಥ ಮಾಡಿಕೊಂಡು ಸರಿ ಮಾಡ್ಕೊಂಡು ಕಾಣ್ತಾ ಇರಲಿಲ್ಲ. ಜಗಳಕ್ಕೆ ನಿಂತಿದ್ದಂಥದ್ದು ಅಶ್ವಿನಿ ಮತ್ತು ಜಾನ್ವಿ. ಇದೆಲ್ಲ ಆಗುತ್ತೆ. ಧ್ರುವಂತು ಧನುಷ್ ನಿಜವಾಗ್ಲೂ ಬೆಸ್ಟ್ ಅಂತ ಅನಿಸ್ತು. ಧ್ರುವಂತ್ ಪಾಯಿಂಟ್ಗಳು ತುಂಬ ಚೆನ್ನಾಗಿತ್ತು, ಧನುಷ್ ಅವ್ರ ಪಾಯಿಂಟ್ಗಳು ಚೆನ್ನಾಗಿತ್ತು. ಆ್ಯಂಡ್ ಅವರು ಅನ್ನೆಸೆಸರಿ ಡ್ರಾಮಾಗಳಂತೂ ಮಾಡಿಲ್ಲ. ಇನ್ಫ್ಯಾಕ್ಟ್ ಸಿಕ್ಕಾಪಟ್ಟೆ ಲೈಕ್ ನೀವು ಈ ಥರ ಇರಿ ಅಂತ ಪ್ರವೋಕ್ ಮಾಡೋ ರೀತಿ ಇದೆ ಜಾನ್ವಿ ಮತ್ತು ನಮ್ಮ ರಾಜ ಮತ್ತು ಅಶ್ವಿನಿ ಅವರು. ಬಟ್ ಧನುಷ್ ಧ್ರುವಂತ್ ಅವ್ರ ಬಲೆಗೆ ಬೀಳ್ತಾ ಇಲ್ಲ. ಆ್ಯಂಡ್ ಸುಮ್ಮನೆ ಇರಿ ಅನ್ನೋ ರೀತಿಯೇ ಇದ್ದಾರೆ. ಆ್ಯಂಡ್ ಅವರು ಕೂಡ ಎರಡು ಪಾಯಿಂಟ್ಗಳು ಇಟ್ಕೊಂಡು ಮಾತಾಡೋರು, ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಜಾನ್ವಿ ಮತ್ತು ಅಶ್ವಿನಿ ಅವ್ರಿಗೆ ಸಿಕ್ಕಾಪಟ್ಟೆ ಈಗೋ ಇದೆ ಅನ್ನೋ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನಿ ಗೌಡ ವರ್ಸಸ್ ಕಾವ್ಯ ಅವ್ರದ್ದು ಶುರು ಆಗುತ್ತೆ. ಗಿಲ್ಲಿ ರಿಯಾಕ್ಷನ್ಗಳಂತೂ ಯಾವಾಗಲೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು. ಆ್ಯಂಡ್ ತಮಾಷೆ ಮಾಡ್ಕೊಂಡು ಆರಾಮಾಗಿ <laughs> ಇದು ಮಾಡ್ತಾಯಿದ್ರು ಫನ್ನ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನಿ ಗೌಡ ಅವರು ಯಾರಿಗೆ, ನಮ್ಮ ಕಾವ್ಯರಿಗೆ ಒಂದು ಮಾತಂತಾರೆ, ಪ್ಯಾಕೇಜ್ ಜೊತೆ ಫ್ರೀಯಾಗಿ ಬರುತ್ತಲ್ಲ ಅದು ನೀನು ಫ್ರೀ ಪ್ರಾಡಕ್ಟ್. ಇದು ಎಷ್ಟು ಮಟ್ಟಕ್ಕೆ ಸರಿ? ಫ್ರೀ ಪ್ರಾಡಕ್ಟ್ ಅಂತ ಅಂದರೆ ಇವಾಗ ನೋಡಿ, ಗಿಲ್ಲಿ ಜೊತೆ ಇರೋದಕ್ಕೆ ಕಾವ್ಯ ಹೈಲೈಟ್ ಆಗ್ತಿರೋ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಬಟ್ ನಮಗೆ ಕಾವ್ಯ ಇಷ್ಟ ಆಗೋದಕ್ಕೆ ಮೇನ್ ಕಾರಣ ಗಿಲ್ಲಿನ ಸಹಿಸ್ಕೊತಿರುವಂಥ ರೀತಿ, ಸಪೋರ್ಟ್ ಮಾಡ್ತಿರುವಂಥ ರೀತಿ, ಗಟ್ಸ್ ಇಟ್ಕೊಂಡು ಕ್ವಶನ್ ಮಾಡೋವಂಥದ್ದಾಗ್ಬೋದು, ವಾಯ್ಸ್ ರೈಸ್ ಮಾಡೋದಾಗ್ಬೋದು, ನಾಮಿನೇಟ್ ಮಾಡೋದಾಗ್ಬೋದು, ಆ್ಯಂಡ್ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತಿರೋಂಥದ್ದು ಏನಿದೆ ಅದು ನಮ್ಗೆ ಪರ್ಸ್ನಲಿ ತುಂಬ ಇಷ್ಟ ಆಗ್ತದೆ. ಅದಕ್ಕೇ ಅವರು ಕೂಡ ಹೈಲೈಟ್ ಆಗ್ತಿರುವಂಥದ್ದು. ಬರೀ ಗಿಲ್ಲಿ ಜೊತೆ ಇದ್ದರೆ ಮಾತ್ರ ಹೈಲೈಟ್ ಆಗಲ್ಲ, ಓಕೆನಾ? ಗಿಲ್ಲಿ ಜೊತೆ ತುಂಬ ಜನ ಬೇರೆಯವ್ರು ಪಕ್ಕ ಪಕ್ಕನೇ ಇರ್ತಾರೆ, ಎಲ್ಲ ಹೈಲೈಟ್ ಆಗ್ತಿದ್ದಾರೆ ಇಲ್ವಲ್ಲ, ಅವ್ರದ್ದು ಕಾಂಟ್ರಿಬ್ಯೂಷನ್ ಇದ್ದರೆ ಮಾತ್ರ ಇಷ್ಟ ಆಗುವಂಥದ್ದು. ಸೊ ಇದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳೋದಂಗೆ ಈ ಥರ ಚೀಪ್ ವರ್ಡ್ಗಳನ್ನ ಯೂಸ್ ಮಾಡ್ತಿದ್ದೆ ಯಾರಪ್ಪ ಅಂದರೆ ನಮ್ಮ ರಾಜಮಾತೆ ಅಶ್ವಿನಿ ಗೌಡ ಅವರು. ಇಲ್ಲಿ ಅವರ ಚೀಪ್ ಮೆಂಟಾಲಿಟಿ ತುಂಬ ಕ್ಲಿಯರಾಗಿ ಗೊತ್ತಾಯಿತು. ಆ್ಯಂಡ್ ಕಾವ್ಯರ ಕಡೆಯಿಂದ ಕೂಡ ರಿಯಾಕ್ಷನ್ ಬರುತ್ತೆ. ಆ್ಯಂಡ್ ಅವರು ಕೂಡ ತುಂಬ ಬೇಜಾರು ಕೂಡ ಮಾಡಿಕೊಂಡ್ರು. ಏನು ಮಾಡೋಕ್ಕಾಗಲ್ಲ, ದೊಡ್ಡವರು ಮಾತಾಡಲಿ, ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಸರಿಯಾಗಿ ಇಳಿಸ್ತಾರೆ ಅಂತ ಅನ್ಸುತ್ತೆ, ಕಾದ್ ನೋಡ. ಬಟ್ ಆ ಪದ ಯೂಸ್ ಮಾಡಿದ್ದಂಥದ್ದು ಕಂಪ್ಲೀಟ್ಲಿ ರಾಂಗು. ಇದೆಲ್ಲ ಆದಮೇಲೆ ಅಭಿಷೇಕ್ ಕೂಡ ಹೋಗ್ಬಿಟ್ಟು ಎಲ್ಲರ ಹತ್ರ ಸಾರಿ ಕೇಳ್ಕೊಬರ್ತಾರೆ. ಜಾನ್ವಿಯವ್ರ ಹತ್ರನೂ ಕೂಡ ಸಾರಿ ಕೇಳೋರು ಕೂಡ ಅರ್ಥನೇ ಮಾಡ್ಕೋತಿರಲ್ಲ ಅಂತ ಅನ್ಕೋತೀನಿ. ಅವರೆಲ್ಲ ಯಾಕೆ ಹಿಂಗಿದಾರೋ ಗೊತ್ತಿಲ್ಲ.
ಮಂಜು ಅಕ್ಕ ಕೂಡ ಗಾಂಚಲಿ ಬಗ್ಗೆ ಹೇಳ್ತಾರೆ, ಏನಾಯಿತು, ಏನು ಕತೆ, ಯಾವ ಥರ, ಯಾಕೆ ಅವ್ರಡ ಹಂಗೆ ಅನಿಸ್ತು ನಮಗೆ ಅಂತ ಕೂಡ ಹೇಳಿದ್ರು ಕೂಡ ಸ್ಟಿಲ್ ನಮ್ಮದೇ ಸರಿ, ನಾವು ಹಳ್ಳಿಯವರು, ನಾವು ಹಿಂಗೆ ಮಾತಾಡೋದು, ನಮ್ಗೆ ಹಿಂಗೆ ಬರೋದು ಅನ್ನೋ ರೀತಿ ಮಾತಾಡ್ತಾರೆ. ಅದೇ ರೀತಿ ಬೇರೆಯವರು ಮಾತಾಡ್ಬಿಟ್ರೆ ಅಕ್ಸೆಪ್ಟ್ ಮಾಡ್ತಾರಾ? ಅದು ಮಾತ್ರ ನಾವು ಕ್ವಶನ್ ಮಾಡ್ಬೋದು, ನೋಡೋಣ. ಇದಾದಮೇಲೆ ಧ್ರುವಂತ್ ಸ್ಟ್ಯಾಂಡ್ ತಗೋತಾರೆ, ಲೈಕ್ ಇವಾಗ ಮಾಡೋಣ, ಕೆಲಸ ಮಾಡಲಿ, ಅಡುಗೆ ಮಾಡಲಿ, ಈ ಥರ. ಅದು ಬಿಟ್ಕೊಡಲ್ಲ ಅನ್ನೋದು ಬೇರೆ, ಹೋಗ್ಬಿಟ್ಟು ಅಡ್ಡ ಹಾಕ್ಬಿಟ್ಟು ಅದನ್ನು ಇದು ಮಾಡಿ RashikaShetty ಜೊತೆ ಮತ್ತು ಯಾರು ಮಂಜು ಅಕ್ಕದಲ್ಲ ಅವ್ರ ಜೊತೆ ಜಗಳ ಮಾಡೋದು ಯಾರಪ್ಪ ಅಂದರೆ ಈ ಅಶ್ವಿನಿ ಗೌಡ ಮತ್ತು ಇವರು ಜಾನ್ವಿ ಅವರು. ಈ ಜಾನ್ವಿ ಮತ್ತು ಅಶ್ವಿನಿ ಗೌಡ ಇಬ್ಬರು ಸರಿಯಾಗಿದ್ದಾರೆ. ಆ್ಯಂಡ್ ಜಾನ್ವಿ ಅವರು ಅಶ್ವಿನಿ ಗೌಡ ಬಿಟ್ಟೆ ಹೋಗಲ್ಲ. ಆ ರೀತಿ ಅಂದರೆ ಇವರು ಫ್ರೀ ಪ್ರಾಡಕ್ಟ್ ಆಗಾರೆ, ಏನು ಹೇಳಬೇಕೋ ಗೊತ್ತಿಲ್ಲ, ಇರಲಿ. ಆದರೆ ಅವ್ರು ಹೇಳೋ ಪ್ರಕಾರ ನಂದು ಗಿಲ್ಲಿದಿರುತ್ತೆ, ನೀನು ಬರಬೇಡ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಹೇಳಿ ದೊಡ್ಡವರಾಗಲಿ, ಓಕೆನಾ, ದೊಡ್ಡ ದೊಡ್ಡ ಮಾತಾಡಿ. ಅಲ್ಲಿ ಧ್ರುವಂತವ್ರು ಬಂದು ಕಿತ್ತು ಎಳೆದು ಬಿಸಾಕ್ತಾರೆ. ಅದು ಸಖತ್ತಾಗಿತ್ತು. ಒಬ್ಬ ಗಂಡಸು ಬಂದು ನಿಂತ್ಕೊಂಡ್ರೆ ಏನಾಗುತ್ತೆ ಅಂತ ಕ್ಲಿಯರಾಗಿ ತೋರಿಸ್ರು ಅವರು. ಸುಮ್ಮನೆ ಎಷ್ಟೊಂದು ತಡ್ಕೋತಾರೆ, ಅವ್ರಿಗೂ ಹುಚ್ಚಿಡಿತದೆ. ಬಟ್ ಧ್ರುವಂತು ಇನ್ನು ಬೆಟರಾಗಿ ಕೂಲಾಗಿ ಸ್ಪಷ್ಟವಾಗಿ ಮಾತಾಡಿ ಕ್ಲಿಯರ್ ಮಾಡ್ಬೋದು. ಸ್ವಲ್ಪ ರ್ಯಾಶಾಗಿ ಮಾತಾಡ್ತಾರೆ ಅಂತ ಅನಿಸುತ್ತೆ, ಬಟ್ ಸ್ಟ್ಯಾಂಡ್ ತೊಗೊಂಡಿದ್ದ ರೀತಿ ಚೆನ್ನಾಗಿತ್ತು ಆ್ಯಂಡ್ ಒಳ್ಳೆ ಕಂಟೆಸ್ಟೆಂಟ್ ಅಂತ ಅನಿಸ್ತಾರೆ. ಆ್ಯಂಡ್ ಇದಾದಮೇಲೆ ಗಿಲ್ಲಿ ಕಾಟ ಕೊಟ್ಟು 6 ಸಿಕ್ಸ್ ಪ್ಯಾಕ್ ಅಳಿಸ್ಬಿಟ್ಟವ್ರೆ ಅಂತ ಕೂಡ ಒಂದು ಕಾಮಿಡಿ ಮಾಡ್ತಾರೆ. ಈ ಥರ ಲೈನ್ಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅವರಲ್ಲಿ, ಒನ್ ಲೈನ್ ಪಂಚ್ಗಳು ಸಖತ್ತಾಗಿರುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನಿ ಗೌಡ ಮತ್ತು ಮಂಜು ಅಕ್ಕ ಇಬ್ಬರು ಕೂಡ ಮಾತಾಡ್ತಾ ಕೂತ್ಕೋತಾರೆ. ಆ್ಯಂಡ್ ಇವಾಗ ಮಾತಾಡೋ ವಿಷಯನೇ ಇವಾಗ ಅಕ್ಸೆಪ್ಟ್ ಮಾಡ್ತಾರೆ. ಈ ಥರ ಲೈಕ್ ಏನಂತಾರೆ, ಲೈಕ್ ಬೇರೆ ಥರ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡೆ ಹಾಗೆ ಹೀಗೆ. ಆ್ಯಂಡ್ ಇವರು ಕೂಡ ಹೇಳ್ತಾರೆ ಹಂಗೆ ಮಾಡಬೇಕು, ಹಂಗೆ ಮಾಡಿದಾಗಲೇ ಚೆನ್ನಾಗಿರುತ್ತೆ, ನಾವು ಹೇಳಿದ್ದೆಲ್ಲ ಕೇಳ್ತಾ ಕೂತ್ಕೊಂಡ್ರೆ ಆಗುತ್ತೆ. ಇದರೆಲ್ಲ ಮಾತಾಡೋರು ಅಷ್ಟೊತ್ತಿಂದ ಯಾಕೆ ಜಗಳ ಆಡಿದ್ರಿ? ತಲೆಗೆಲ್ಲ ಕೆಟ್ಟಿದೆಯಾ? ಹೈಲೈಟ್ ಆಗೋಕ್ಕೋಸ್ಕರ ತಾನೇ ಇಷ್ಟೆಲ್ಲ ಮಾಡಿರೋದು, ಇದೆಲ್ಲ ಡ್ರಾಮಾಗಳು ತಾನೇ, ಜನಗಳನ್ನೇನು ಮೆಂಟ್ಲ್ಗಳಂತ ಅಂದ್ಕೊಂಡಿದ್ದೀರಾ ಏನೋಪ್ಪ. ಇದನ್ನು ಆವಾಗಲೇ ಮುಗಿಸಿದ್ರೆ ಮುಗ್ದೋಗ್ತಿತ್ತು. ಇಲ್ಲಿ ಗಿಲ್ಲಿ ನಟ ಕೂಡ ಹೆಣ್ಣು ಹೆಣ್ಣು ಜಗಳ ತಮಾಷೆಗಾಡ್ರು ಕೂಡ ಅದು ದೊಡ್ಡ ಜಗಳಾಗೆ ಶುರು ಸೀರಿಯಸ್ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದು ನೆನೆ ಅದಕ್ಕೊಂದು ಎಕ್ಸಾಂಪಲ್ ಆಗಿತ್ತು. ಅದಾದಮೇಲೆ ಗಿಲ್ಲಿ ಕಾವ್ಯ ಮಿಲ್ಕ್ಗೆ ನೀರು ಜಾಸ್ತಿ ಹಾಕೊಂಡ್ಬಿಟ್ಟು ಒಂದಿಷ್ಟು ಇದು ಮಾಡ್ತಾರೆ, ಯಾರಿಗೆ, ಜಾನ್ವಿ ಮತ್ತು ಅಶ್ವಿನಿಗಳವ್ರಿಗೆ. ಅದು ನಡೀತಿರುತ್ತೆ ಯಾವಾಗಲೂ, ಉರ್ಸೋದು ಏನೋ ಮಾಡೋದು ತಲಾಟೆ, ಅವ್ರಿಗೆ ಕುಡಿಸ್ತಾರೆ, ಅದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ನೋಡಿದಾಗ ನಂಗೆ ಅನಿಸಿದ್ದು ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಸಖತ್ತಾಗಿ ಎಫೆಕ್ಟ್ ಕೊಟ್ಟಿದೆ. ಜೊತೆಗೆ ಇಲ್ಲಿ ಮೇಕರ್ಸ್ಗಳಿಗೆ ಏನು ಆಗಬೇಕು ಅಂತ ಅಂದ್ಕೊಂಡ್ರು ಅದನ್ನು ಖಂಡಿತವಾಗ್ಲೂ ಸಕ್ಸಸ್ಫುಲಿ ಮಾಡಿದ್ರು. ನಾನಿಲ್ಲಿ ಇನ್ನೊಂದು ಹೇಳೋದೇನೆಂದರೆ, ತುಂಬ ಜನ ಅನ್ಕೋತಾರೆ ಈ ಬಿಗ್ ಬಾಸ್ ಅನ್ನೋದು ಸ್ಕ್ರಿಪ್ಟೆಡ್ ಶೋ ಹಾಗೀಗೆ ಅಂತ. ಇಲ್ಲ, ಏನು ಮಾಡಿದ್ರೆ ಏನು ಹೇಳಿದ್ರೆ ಏನಾಗುತ್ತೆ ಅನ್ನೋದು ಕ್ಲಿಯರಾಗಿ ಗೊತ್ತು, ಅದನ್ನು ಮಾಡ್ತಾರೆ, ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಬರುತ್ತೆ. ಇದನ್ನೇ ಮಾಡೋದು ಬಿಗ್ ಬಾಸ್ ಅವರು ಮೈಂಡ್ ಗೇಮ್. ಸೊ ಅದಕ್ಕೆ ಬಲಿಯಾಗುತ್ತದು ಇವರು. ಇದಾದಮೇಲೆ ಸುಧೀರ್ ಅವ್ರಿಗೆ ಅಸುರಾಧಿಪತಿ ಅನ್ನೋ ಪಟ ಸಿಗುತ್ತೆ. ಅಲ್ಲಿ ತುಂಬ ಕ್ರೂರಿ, ಅವ್ನು ಯಾರಿಗೂ ಕೇರ್ ಮಾಡಲ್ಲ, ಶಿಕ್ಷೆ ಹೇಳ್ಕೊಡ್ತಾನೆ, ಈ ಥರ ಕ್ಯಾರೆಕ್ಟರ್ ಇರುವಂಥದ್ದು. ಆ ಕ್ಯಾರೆಕ್ಟರ್ನ ಯಾವ ಥರ ನಿಭಾಯಿಸ್ತಾರೆ ಅಂತ ಕಾದು ನೋಡಬೇಕು. ನಿಭಾಯಿಸ್ಬೋದು ಚೆನ್ನಾಗಿ, ಬಟ್ ಬೆಳಗ್ಗೆ ಪ್ರೋಮೋ ನೋಡಿದಾಗ ಸಮ್ಟೈಮ್ಸ್ ನಂಗೆ ಫೀಲ್ ಆಗೋದೇನೆಂದರೆ, ಅಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ನೀವೇ ನಿಂತ್ಕೊಂಡು ಇನ್ನೂ ಕಾಟ ಕೊಟ್ಟು ಇನ್ನೂ ದೊಡ್ಡ ಮಟ್ಟ ಮಾಡ್ಬೋದಾಗಿತ್ತು.
ಅದೆಲ್ಲ ಮಾಡಲ್ಲ, ಬಿಟ್ಬಿಟ್ಟು ಬೇರೆಯವ್ರ ಹತ್ರ ಮಜಾ ತಗೋತಿದ್ದೀರಾ. ಅದು ಒಂದು ರೀತಿ ಕ್ರೂರಿತನನೇ ಆಗುತ್ತಲ್ವಾ? ಸೊ ಅದನ್ನು ಎಂಜಾಯ್ ಮಾಡ್ಬೋದು. ನೋಡೋಣ, ನನ್ನ ಪ್ರಕಾರ ಸಖತ್ ಸೂಟ್ ಆಗುತ್ತೆ. ಬಟ್ ಯಾವ ಥರ ಮಾಡ್ತಾರೆ ಕತೆ ಅಂತ ಕಾದು ನೋಡಬೇಕು. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಕೆಲವು ಪಾಯಿಂಟ್ಗಳು ಮಿಸ್ ಗಿಸ್ ಆಗಿದ್ರೆ ಸಾರಿ. ಸಿಗೋಣ ಮತ್ತೆ. Thank you guys, love you guys, bye.